ಗಂಡನ್ ನೆನಪ್ರಿ, ಬೆಟ್ಟನ ಹೋದ್ಮೇಲೆ ಸ್ವಲ್ಪ ಬೆಟ್ಟನ ನೆನಪ್ ಬರ್ತೈತಲ್ರಿ.
ಗಂಡನ
ಬೆಟ್ಟ ಅಲ್ರಿ, ಪರ್ವತ ಅಲ್ರಿ.
ಹಾ ಹಾ
ಯಜಮಾನ್ರ ಅಂದ್ರೆ ಪರ್ವತ, ಅವ್ರಿಗೆ ಎಂಥವ್ರು ಇರ್ಲಿ. ಹೌದ್ರಿ, ಯಜಮಾನ್ ಅಂದ್ರ ಒಂದ್ ದೊಡ್ಡ ಪರ್ವತ ಇದ್ದಂಗ. ನನ್ ಪರ್ವತನ ಹೋಗ್ಬಿಟ್ರು. ಆದ್ರೆ ಈಗ ಮಕ್ಕಳ ಮುಖ ನೋಡಿ, ಮೊಮ್ಮಕ್ಕಳ ಲಾಲನೆ ಪಾಲನೆ ನೋಡಿ ಎಲ್ಲಾ ಮರ್ತ್ ಹೋಗಿದ್ದೇನ್ರಿ ಸರ್.
ಅಲ್ಲ,
ಹಾ ರೀ. ಆ ಟೈಮ್ನಲ್ಲಿ ನಮ್ಮ ಯಜಮಾನವ್ರು ಹೋದ್ಮೇಲೆ ನಾನು ಏನಾರು ಮಾಡ್ಕೊಂಡ್ಬಿಟ್ಟಿದ್ರ ಅನಾಹುತ, ನನ್ ಮಕ್ಕಳ ಗತಿ ರೀ,
ಹ್ಮ್ ಹ್ಮ್
ನನ್ ಮಕ್ಕಳ ಗತಿ ರೀ, ಬೀದಿ ಪಾಲು ಆಗ್ಬಿಡ್ತಿದ್ರಲ್ರಿ ಮೂರು ಮಕ್ಕಳು.
ಹ್ಮ್ ಹ್ಮ್
ಮಕ್ಕಳ ಸಲುವಾಗಿ ನಾನು ನನ್ನ ಜೀವನ ಎಲ್ಲಾ ಮುಡುಪಾಗಿಟ್ರಿ.
ಇಲ್ಲಂದ್ರ ನಾವ ಇಲ್ಲಂದ್ರ ನಾವು ಇಂಡಿಪೆಂಡೆಂಟ್ ಇರ್ತೇವ್ರಿ.
ಅದಕ್ಕೆ ಇದನ್ನ ಆಯ್ಕೆ ಮಾಡ್ತಾರೆ. ಹಾ
ಯಾರು ಹಿರಿಯರು ಇರಂಗಿಲ್ಲ, ಕೇಳೋರು ಇರಂಗಿಲ್ಲ, ನಮ್ದೇ ಇಂಡಿಪೆಂಡೆಂಟ್.
ಹಾ ಹಾ
ಇವತ್ ದುಡಿತೆಪ್ಪ, ಇವತ್ ಸಂಬಳ ಸಂಬಳ ಬರ್ ಸಿಗ್ತೈತ್ ನಮ್ಗ ಅಂತ ಹೇಳಿ.
ಹಾ
ಹಾ
ಈ ಡೈಲಿ ಸಂಬಳ ರೀ ಇದು, ಅತ್ ಮಂತ್ಲಿ ಮಟ ಅಂತ ಹೇಳಿ ಮಾಡ್ಕೊಂಡ್ರು.
ಹಾ ಇಲ್ಲಿ ನಾವೇ ರಾಜ, ನಮ್ದ ಎಲ್ಲ, ಹೌದಿಲ್ರಿ?
ಹಾ
ಬೇಕಂದ್ರ ನಾವು ಯಾರಿಗಾರ ಇಟ್ಕೋಬೋದ್ರಿ ಕೆಲ್ಸಕ್ಕೆ, ಹೌದಿಲ್ರಿ?
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಧಾರವಾಡದಲ್ಲಿದ್ದೀನಿ. ಧಾರವಾಡದಲ್ಲಿ ಶ್ರೀ ರೇಣುಕಾ ಸಾವಜಿ ಹೋಟೆಲ್, ಅಕ್ಷಯ ಶ್ರೀ ರೇಣುಕಾ ಸಾವಜಿ ಹೋಟೆಲ್ ಅಂತ ಹೇಳಿ. ಯಾಕಂದ್ರೆ ರೇಣುಕಾ ಹೋಟೆಲ್ ಅಂತ ಬಹಳ ಅದವು, ಇದಕ್ಕ ಅಕ್ಷಯ ಅಂತ ನೆನಪಿಟ್ಕೊಡ್ರಿ. ಇದು ಇರ್ತಕ್ಕಂಥದ್ದು Dharwad N T T F ಇದೆ, ಅದ್ರ ಎದುರುಗಡೆ B R T bus stop ಇದೆ. ಅದ್ರ ಎದುರುಗಡೆ ಇರುವಂತದ್ದೇ ಬಹಳ ಚಂದಾಗ ಒಂದ್ ಮನಿ ಐತಿ, ಹಳೆಯ ಕಾಲದ್ದು. ಅದರಲ್ಲಿ ಹೋಟೆಲ್ ಐತಿ. ನಿರಂತರವಾಗಿ ಇಪ್ಪತ್ತು ವರ್ಷದಿಂದ ಈ ಹೋಟೆಲ್ ನಡೀತೈತಿ ಗೆಳೆಯರೆ. ಇಲ್ಲಿ ಏನ್ ವಿಶೇಷ ಅಂತ ಹೇಳಿದ್ರೆ ಅಮ್ಮನ ಕೈ ರುಚಿ ಅಂತ ಹೇಳ್ಬೋದು. ತಾಯಿ ಮಗ ಇಬ್ರು ಸೇರಿ ಇಲ್ಲಿ ಅಡಿಗೆ ಉಣಬಡಿಸ್ತಾರೆ. ಬರ್ರಿ, ಇಲ್ಲಿ ಏನೇನ್ ಸಿಗುತ್ತಾ, ಇದರ ಕಥೆಯನ್ನು ಎಲ್ಲವನ್ನು ಹೇಳ್ತೀನಿ. ಶ್ರೀ ರೇಣುಕಾ ಸಾವಜಿ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೆ. ಅಮ್ಮ ನಮಸ್ತೆ,
ನಮಸ್ತೆ ಸರ್, ಒಳ್ಳೆ ಇದ್ರಿ, ಚೆನ್ನಾಗಿದ್ದೇವಿ ದೇವರ ಆಶೀರ್ವಾದದಿಂದ.
ಹೇಗಿದ್ದೀರಿ? ಹಾ
ಆ ಗುರುವಿನ ಶ್ರೀ ಸದ್ಗುರು ಜಡಿಸಿದ್ದೇಶ್ವರ ಆಶೀರ್ವಾದ ನಮ್ಮ ಮೇಲೆ ಇದೆ.
ಹಾ
ಅವನ ಆಶೀರ್ವಾದದಿಂದ ನಾವು ಇಲ್ಲಿ ಮಠ ಮುಟ್ಟಿದ್ದೇವೆ.
ಹಾ
ಹಾಗೂ ತಾಯಿ ಎಲ್ಲಮ್ಮನ ಕೃಪೆಯಿಂದ ಇಲ್ಲಿವರೆಗೆ ನಾನು ತುಂಬಾ ಸ್ಟ್ರಗಲ್ ಮಾಡಿದ್ದೇನೆ ಮೊದಲು.
ಹಾ
ಈಗ ನನ್ನ ಮಗ ದೊಡ್ಡ ಆದ್ಮೇಲೆ ಈಗ ಹೋಟೆಲ್ ತೆಗ್ದಿದ್ದೇನೆ.
ಹ್ಮ್
ದೇವರ ಆಶೀರ್ವಾದದಿಂದ ಎಲ್ಲ ಒಳ್ಳೆಯ ರೀತಿಯಿಂದ ನಡೀತಾ ಇದೆ.
ಹಾ ಆ ದೇವ್ರ ದೇವ್ರೇ ನಮ್ಮನ್ನು ಕಳಿಸಿರೋದು.
ಹೌದು.
ಇಲ್ಲೊಬ್ರು ಅಮ್ಮ ಇದಾರೆ, ತಾಯಿ ಇದಾರೆ, ನಿಮ್ ಕತಿ ಕೇಳೋಣ ಅಂತ ಬಂದ್ವಿ.
ಹಾ ಹಾ
ನಿಮ್ಮ ಹೆಸರು ಹೇಳ್ಬಿಡ್ರಿ.
ನನ್ನ ಹೆಸರು ನಿರ್ಮಲಾ ಕಾಟ್ವೆ ಅಂತ.
ಹ್ಮ್
ನನ್ನ ಮಗನ ಹೆಸರು ಅಕ್ಷಯ್ ಕಾಟ್ವೆ.
ಹ್ಮ್ ಅಕ್ಷಯ್ ಕಾಟ್ವೆ.
ಕಾಟ್ವೆ.
ಯಾವೂರು ಅಮ್ಮ ನಿಮ್ದು?
ನಮ್ದು ಹುಬ್ಬಳ್ಳಿ.
ಹ್ಮ್
ಇಲ್ಲಿಗೆ ಬಂದು ನಾವು ಟ್ವೆಂಟಿ ಇಯರ್ಸ್ ಆಯ್ತು, ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಆಯ್ತು. ಹಾ, ಏನ್ ಮಾಡ್ತಿದ್ರಿ ಹುಬ್ಬಳ್ಳಿಯಾಗ ನೀವು?
ಹುಬ್ಬಳ್ಳಿ ಅಂದ್ರೆ ಮೊದಲು ನಮ್ಮ ಹಜಮಾನ್ರು ಇದ್ರು.
ಹ್ಮ್
ಆವಾಗ ಹೋಟೆಲ್ ಇತ್ರಿ ಮ್ಯಾದರ್ವಣಿನಲ್ಲಿ ಹುಬ್ಬಳ್ಳಿಯಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅವ್ರು ಹೋದ್ಮೇಲೆ ನಾನು ಚಪಾತಿ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್
ಐದು ಹೋಟೆಲಿನ ಚಪಾತಿ ಮಾಡ್ತಾ ಇದ್ದೆ.
ಹ್ಮ್
ಆಮೇಲೆ ನನ್ನ ಮಗು ಸಣ್ಣದಿತ್ತು ಇನ್ನು.
ಹ್ಮ್
ನಮ್ಮ ಯಜಮಾನ್ರು ಬಿಟ್ಟು ಹೋದಾಗ ಆರು ತಿಂಗಳ ಮಗು ಇತ್ತು, ಇದು ಸಣ್ಣ ಮಗು ಇತ್ತು, ಎರಡು ಹೆಣ್ಣು ಮದುವೆ ಮಾಡ್ಕೊಟ್ಟಿದ್ದೇನೆ, ಹೆಣ್ಣು ಎರಡು ಹೆಣ್ಮಕ್ಳಿಗೆ.
ಅಯ್ಯೋ.
ಈಗ ಮಗುಂದು ಎಸ್ ಎಸ್ ಎಲ್ ಸಿ ಆದ್ಮೇಲೆ ಈಗ ಮುಂದೆ ಏನ್ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿದೆ. ಚಪಾತಿ ಎಷ್ಟ್ ದಿನ ಅಂತ ಮಾಡ್ಬೇಕು, ರಟ್ಟೆ ಗಟ್ಟೆ ಇರೋಳು ಮಾಡ್ತೇನೆ ನಾನು. ಆಮೇಲೆ ಆಮೇಲೆ ನನ್ನ ಮಗ ಕೈಗೆ ಬಂದ, ಆಮೇಲೆ ನಾ ಹೋಟೆಲ್ ಇಟ್ಟೆ ರೀ ಸರ್.
ಹ್ಮ್ ಬಟ್ ಬಹಳ ಇದು ಅಂತ ಗಟ್ಟಿಯಾಗಿ ನಿಂತ್ಕೊಂಡ್ರಲ್ಲ ನೀವು ಜೀವನಕ್ಕೆ.
ಆ ಜಿ ಮಕ್ಕಳ ಸಲುವಾಗಿ ಮಾಡ್ಬೇಕಲ್ಲ ಸರ್, ಹೌದಿಲ್ರಿ?
ಹ್ಮ್ ಹ್ಮ್ ಹ್ಮ್
ನಮ್ದ್ರ ಆಗಿ ಹೋಯ್ತು, ಈಗ ಮಕ್ಕಳ ಸಲುವಾಗಿರೋ ನಾವು ಶ್ರಮ ಪಡ್ಬೇಕಲ್ಲ, ಸ್ಟ್ರಗಲ್ ತಗೋಬೇಕು.
ಹ್ಮ್
ಮಕ್ಕಳ ಗತಿ ಏನಾಗತ್ತೆ, ನಾನೇ ಕುಂದ್ ಬಿಟ್ರಿ ಆಮೇಲೆ ಮಕ್ಕಳ ಗತಿ.
ಹ್ಮ್
ಗಂಡನ ಸಲುವಾಗಿ ಹೇಳ್ತಿದ್ದೆ, ಆದ್ರೂ ಕೂಡ ನನಗೆ ಮಕ್ಕಳ ವಿಚಾರ ಬರ್ತಿತ್ತು. ಈಗ ನಂದರ ಆಗಿ ಹೋಯ್ತಪ್ಪ, ಮಕ್ಕಳ ಬಗ್ಗೆ ವಿಚಾರ ಮಾಡ್ಬೇಕಲ್ಲ, ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡ್ಬೇಕು.
ಹ್ಮ್ ಹ್ಮ್
ಮಕ್ಕಳಿಗೆ ಮತ್ತೆ ಸೆಕೆಂಡ್ ಇಯರ್ ಮಟ್ಟ ಕಾಲೇಜ್ ಕಲಿಸಿದೆ, ಮದ್ವೆ ಮಾಡ್ಕೊಟ್ಟೆ, ಅವ್ರದ್ದೇನ್ ಟೆನ್ಷನ್ ಇಲ್ಲ ಈಗ ಮಕ್ಕಳದು.
ಹ್ಮ್ ಹ್ಮ್ ಇಷ್ಟು ಧೈರ್ಯ ಹಿಂಗ್ ಬರ್ಬೇಕಾದ್ರ ಅಪ್ಪ ಅಮ್ಮ ಕಾರಣ ಆಗಿರ್ತಾರೆ ನಿಮ್ ಮನೆಗ, ನಿಮ್ಮವ್ವ ನಿಮ್ಮ, ಹೌದಲ್ರಿ?
ಹಾ ಹಾ ಹ್ಮ್ ಹ್ಮ್ ಹಾ
ಹಂಗ್ ಬೆಳೆಸಿದಾರ ನಿಮ್ಮನ್ನ. ನಿಮ್ಮ ಅಪ್ಪ ಅಮ್ಮ ಅವ್ರ ಬಗ್ಗೆ ಹೇಳ್ರಿ.
ಡ್ಯಾಡಿ ಇಲ್ರಿ, ಡ್ಯಾಡಿ ತಿರ್ಕೊಂಡಿದ್ದಾರೆ, ತಾಯಿ ಇದ್ದಾರೆ, ಅವ್ರದ್ದು ಏಜ್ ಆಗೈತೆ.
ಹ್ಮ್ ಹ್ಮ್
ಈಗ ಸ್ವಲ್ಪ ತಮ್ಮಗಳು ಬ್ರದರ್ಸು ಸ್ವಲ್ಪ ಸಪೋರ್ಟ್ ಮಾಡಿದಾರೆ ನನಗೆ, ತಮ್ಮಗಳು ಸಪೋರ್ಟ್ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹಂಗಾಗಿ ನೀವು ಬದುಕು ಕಟ್ಕೊಳಕ್ ಸಾಧ್ಯ ಆಯ್ತು.
ಹ್ಮ್ ಹ್ಮ್ ಸಾಧ್ಯ ಐತ್ರಿ.
ಹಾ ಹಾ ಈ ಹೋಟೆಲ್ ಮಾಡ್ಬೇಕಂತ ಅನ್ಸಿದ್ ಯಾವಾಗ ನಿಮ್ಗೆ?
ಅಂದ್ರೆ ನಮ್ ಬ್ರದರ್ಸು ಹೋಟೆಲ್ ಇದಾವ್ರಿ, ನಮ್ ಮಗನು ಆ ಹೋಟೆಲಿಂದ ವೃತ್ತಿನ ಕಲ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ನನ್ ಮಗ ಕೇಳಿದೆ, ಏನ್ ಮಾಡ್ತೀಯಪ್ಪ ಮುಂದ್ ಓದ್ತೇನ್ ನೀನು?
ಹ್ಮ್
ಇಲ್ಲಮ್ಮ ನಾ ಹೋಟೆಲ್ ತೆಗಿತೇನಿ, ತಿಂಗಳಂಗಟ್ಲೆ ಕುಂದಿರ್ಬೇಕು ಸಂಬಳ ಸಲುವಾಗಿ, ಇದೇ ದುಡಿತೇವಲ್ಲ ನಾವು, ಓನಾಗಿ ದುಡಿತೇವಲ್ಲ ಅಂತ ಹೇಳಿ ನಾವೇ ಇಬ್ಬರೇ ಜನ ಮಾಡೋದು.
ಹ್ಮ್ ಹ್ಮ್ ಹಾ
ಇದಕ್ಕೆ ಲೇಬರ್ ಗಿಬರ್ ಯಾರು ಇಲ್ರಿ.
ನೀವ ತಾಯಿ ಮಗ ಇಬ್ರ.
ಆಳಾಗಿ ದುಡಿ ಅರಸಾಗಿ ಉಣ್ಣು.
ಸೂಪರ್. ಹಾ ಹಾ ನೋಡ್ರಿ, ಮೂಲ ಮಂತ್ರ ಇದು, ಎಲ್ಲರಿಗೆ ಅನ್ವಯಿಸುತ್ತಿದೆ, ಹೌದಲ್ರಿ? ಯಾರು ಹಾಳಾಗಿ ದುಡಿತಾರ ಅವ್ರ ಅರಸನಾಗಿ ಉಣ್ಬೋದು.
ಆದರೆ ಅರಸಾಗಿ ಉಣ್ತಾವ್ ನಾವು. ಲೇಬರ್ ಗಿಬರ್ ಯಾರು ಹಚ್ಕೊಂಡಿಲ್ರಿ ಸರ್. ನಾನ ನನ್ ಮಗ ಓನ್ ಆಗಿ ದುಡಿತೇವಿ.
ಹ್ಮ್
ಯಾವುದು ಕೆಮಿಕಲ್ ಮಿಕ್ಸ್ ಮಾಡೋದಿಲ್ಲ, ಕಲರ್ ಖಾರ ಪುಡಿ ಮಿಕ್ಸ್ ಮಾಡೋದಿಲ್ಲ, ಟೇಸ್ಟಿಂಗ್ ಪೌಡರ್ ಯೂಸ್ ಮಾಡೋದಿಲ್ಲ.
ಹ್ಮ್ ಹ್ಮ್
ನಮ್ ಊಟ ಮಾಡಿದ್ರಿ ಮನಿ ಊಟ ರೀ ಇದು, ಯಾವ್ದು ಹೆವಿ ಅನ್ಸೋದಿಲ್ಲ.
ಹ್ಮ್
ಎಲ್ಲಾರು ಕಸ್ಟಮರ್ ನೆನೆಸ್ತಾರೆ. ಬೆಂಗಳೂರಿಂದ ಎಷ್ಟೋ ಜನ ಟ್ವೆಂಟಿ ಫೈವ್ ಪರ್ಸೆಂಟ್ ಮಂದಿ ಬೆಂಗಳೂರು ಜನ ಬರ್ತಾರೆ, ಎಲ್ಲಾರು ನೆನೆಸಿ ಹೋಗ್ತಾರೆ.
ಹ್ಮ್
ಅಮ್ಮ ಚೆನ್ನಾಗಿದೆ ಅಮ್ಮ ಅಡಿಗೆ ಅಂತ ಹೇಳಿ ಕಾಲ್ ಮುಗಿದ್ ಹೋಗ್ತಾರೆ ನೋಡಿ.
ಹಾ ಹಾ ನಿಮ್ ಕೈ ರುಚಿ ಹಂಗೈತಿ
ಹಾ, ನಂದಲ್ರಿ ಇದು, ದೇವರ ದೇವರ ಕೈಯು.
ದೇವ್ರದು. ಆ ಈ ಈ ಇದೇ ಬಿಲ್ಡಿಂಗ್ನಾಗ ನೀವು ಶುರು ಮಾಡಿದ್ದ?
ಹಾ, ಶುರು ಮಾಡಿದ್ದು ಮೊದಲು ಜ ಶಿವಾಜಿ ಸರ್ಕಲ್ನಲ್ಲಿ ಇದ್ದೇವ್ರಿ, ಅಲ್ಲಿ ಮೂರು ವರ್ಷ ಅಗ್ರಿಮೆಂಟ್ ಇತ್ತು.
ಹ್ಮ್ ಹ್ಮ್
ಇಲ್ಲಿಗೆ ಬಂದು ಒಂದು ಹತ್ತು ಹನ್ನೆರಡು ವರ್ಷ ಆಯ್ತ್ರಿ ಇಲ್ಲಿ.
ಹ್ಮ್ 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 ಎಷ್ಟು ಬಂಡವಾಳದಿಂದ ಶುರು ಮಾಡಿದ್ರಿ ಹಂಗಾರೆ?
ನಾವು ಸ್ಟಾರ್ಟಿಂಗ್ ಒಂದು ಐದು ಸಾವಿರ ಹಾಕಿದ್ದೇವ್ರಿ ಅಷ್ಟೇ, ಐದು ಸಾವಿರ ಹಾಕಿದ್ವಿ.
ಅಷ್ಟ? ಹಾ, ಐದ್ ಸಾವಿರದಲ್ಲಿ ಹೋಟೆಲ್ ಶುರು ಆಗೋಯ್ತು.
ಹೋಟೆಲ್ ಶುರು ಆಯ್ತು.
ಹಾ, ಏನ್ ನಿಮ್ ಸ್ಪೆಷಲ್?
ಸ್ಪೆಷಲ್ ಮಟನ್ ಡ್ರೈ ಐತ್ರಿ, chicken dry, keema dry, egg dry, egg bhurji, ಆಮೇಲೆ chicken thali, mutton thali, keema thali, egg thali, ಖಾರ ಬೋಟಿ, ಇಷ್ಟೆಲ್ಲ ಐಟಮ್ ಮಾಡ್ಕೊಡ್ತೇವ್ರಿ ನಾವು.
ಹ್ಮ್ ಹ್ಮ್ ಒಬ್ಬರೇ ಇಷ್ಟೆಲ್ಲ ಮಾಡ್ತೀರಿ?
ಎಷ್ಟೆಲ್ಲ ಓನ್ ಆಗಿ ನಾವು ಮಾಡೋದು.
ಹಾ,
ಹ್ಮ್ ಈಗ ಮಟನ್ ಮಸಾಲ ರೆಡಿ ಆಗಿದೆ ರೀ.
ಹೌದ್ರಿ.
ಹ್ಮ್
ಹಾ,
ಇದು ಇದು ಮಟನ್ ಮಸಾಲ ರೀ.
ಪಹಲೆ ಗ್ರೇವಿ
ಇದು ಮಟನ್ ಮಸಾಲ ಇದು ಮಟನ್ ಹಾಕಿ ಇದ್ ಮಾಡ್ತೇವ್ರಿ ನಾವು.
ಮಟನ್ ಮಸಾಲ. ಹ್ಮ್
ಇದು
ಹ್ಮ್ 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 ಹ್ಮ್
ಗ್ರೇವಿ ರೀ, ರೆಡ್ ಗ್ರೇವಿ ಅಂತ
ಇದು ಮಟನ್ ಮಸಾಲಾನ ರೀ.
ಹೌದ್ರಿ.
ಹಾ,
ಹಾ ಹಾ ಮಟನ್
ಮಟನ್ ಗ್ರೇವಿ
ಮಸಾಲ
ಮಟನ್ ಮಸಾಲ. ಹಾ ಹಾ ಇದೇನ್ರಿ?
ಖೈಮಾ ಬಾಲ್ಸ್ ರೀ ಇವು.
ಇದು ಎತ್ಲೇನ್ರಿ ಒಂಚೂರು?
ಹಾ ಮಾಡ್ರಿ.
Keema balls
Dharwad peda special Savji.
Special ಸಬ್ಜಿ. ಹಾ ಭಾರಿ ಐತಲ್ಲ, ಹಿಡ್ಕೊಳ್ರಿ ಇದು ನಂಗೆ. ಹಾ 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 ಇದು ಇದು ಹಾ ಹಾ ಅದ ಕತೆ.
ಇದು ಇದು ಖಾರಾ ಬೋಟಿ ರೀ.
ಖಾರ.
ಖಾರಾ ಬೋಟಿ ಅಂತ ಇದು ನೀವು ಪಾಯ ಪಾಯ ಸೂಪ್ ತಿಂದ್ರಲ್ಲ, ಅದೇ ಟೈಪ್ ಇದು ಸೂಪ್ ಇರ್ತೈತ್ರಿ.
ಹಾ ಹಾ
ಸೂಪ್ ವಿತ್ ಮಟನ್ ಇರ್ತೈತ್ರಿ. ಇದು ಹೆಲ್ತಿಗೆ ಚಲೋನು ರೀ.
ಈ ಸೂಪ್ ಕುಡಿದ್ರ ಪ್ಯಾರಲಿಸ್ ಆದವ್ರಿಗ್ರಿ,
ಹಾ ಹ್ಞೂನ್ರಿ.
ಕಾಲು ಗೀಲು ನೋವು ಇರ್ತಾವಲ್ರಿ,
ಆಮೇಲೆ ಕಾಲ್ಗಿಲ್ ನೋವು ಪೇನ್ ಆದವ್ರಿಗೂ ಈ ಸೂಪ್ ಕುಡಿಲಿಕ್ಕೆ ಬಹಳ ಜನ ಬರ್ತಾರ್ರಿ.
ಹಾ ಒಬ್ಬ
ಈ ಸೂಪ್ ಕುಡಿಲಿಕ್ಕೆ
ಎಲ್ಲ ಮಟನ್ ಶಕ್ತಿ ಎಲ್ಲ ಇದ್ರೊಳಗೆ ಇರ್ತೈತ್ರಿ. ಮಟನ್ ಶಕ್ತಿ ಎಲ್ಲ
ಹೌದು.
ಈ ಸೂಪ್ ಕುಡಿಲಿಕ್ಕೆ ಡಾಕ್ಟರ್ಸ್ ಮಂದಿ, ಎಸ್ ಡಿ ಎಂ ಡಾಕ್ಟರ್ಸ್ ಮಂದಿ
ಇದ್ರೊಳಗೆ ಇರ್ತೈತಿ.
ಹ್ಮ್ ಹೌದಾ?
ಅವ್ರು ಬರ್ತಾರ್ರಿ ಈ ಸೂಪ್ ಕುಡಿಲಿಕ್ಕೆ.
ಹ್ಮ್ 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 ಡಾಕ್ಟರ್ಗೆ ಕೊಡ್ತೀರ ನೀವು ಇದನ್ನ?
ಮಟನ್ ಹಾ ಮಟನ್ ಎಲ್ಲಾರು ಎಲ್ಲಾರು ಬರ್ತಾರೆ.
ಹಾ ಬರ್ತಾರ್ರಿ ಡಾಕ್ಟರ್ಸ್,
ಹಾ
ಮಟನ್ ಶಕ್ತಿ ಎಲ್ಲ ಇದ್ರೊಳಗೆ
S D M doctors ಬರ್ತಾರ್ರಿ.
ಏನ್ ಅವ್ವಾರ್ ಕಲ್ಸಿದ್ರನ್ರಿ ನಿಮ್ಗೆ ಅಡ್ಗಿನ?
ನಮ್ಮ ಅಜ್ಜನ ಕಾಲದಿಂದ ಇದು ಬಂದ ವಂಶ ಪಾರಂಪರಿಕ ವೃತ್ತಿ ರೀ ಇದು.
ಹಾ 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 ಹಿಂಗ್ ಗಿರಾಕ್ ಕೇಳಿದಾಗ ಅವಾಗ ಅವಾಗ ಬಿಸಿ ಮಾಡ್ಕೊಟ್ಬಿಡ್ತೀರಿ.
ಹಾ ಫ್ರೆಶ್
ಎಲ್ಲ ಫ್ರೆಶ್ ಫ್ರೆಶ್ ಮಾಡಿ
ಹಾ ಹೌದಲ್ರಿ?
ಮಾಡ್ಕೊಡ್ತೇವ್ರಿ, ಮಾಡಿ ಇಡೋದಿಲ್ಲ, ಮಾಡಿ ಇಡೋದಿಲ್ರಿ ನಾವು.
ಮಾಡಿ. ಹಾ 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 ಹೌದು ಹೌದು, ಫ್ರೆಶ್ ಆಗತ್ತಾ ಮತ್ತು ಬಿಸಿ ಇರುತ್ತೆ ಅವ್ರದ್ದು.
ಐಟಮ್ ಯಾವಾಗ ಮಾಡಿಡಂಗಿಲ್ರಿ, ಗ್ರೇವಿ ಅಷ್ಟೇ ಮಾಡಿರ್ತೀವಿ ಸರ್. ಹಾ ಫ್ರೆಶ್
ಬಿಸಿ ಇರ್ತೈತಿ.
ಹಾ ಚಲೋ. ಹೌದು ಹೌದು. ಹಾ sir, chicken dry, Savji dry.
chicken dry sir ಇದು. chicken dry ರೀ, ಚಿಕನ್ ಸಾವ್ಜಿ ಡ್ರೈ. ಹಾ ಡ್ರೈ ಸರ್.
ಓ
ನೋಡಿ ಸರ್.
ಏನ್ ಕಲರೇ ಭಾರಿ ಐತಿಲ್ರಿ ಇದು.
ಹಾ ಎಲ್ಲ ಖಾರ ಪುಡಿ ನ್ಯಾಚುರಲ್ ಸರ್.
ಕಲರ್ ಅಲ್ರಿ ಇದು.
ಕಲರ್ ಇಲ್ಲ, ಕಲರ್ ಒಟ್ಟ ಹಾಕಂಗಿಲ್ಲ ಸರ್, ಕಲರ್ ಯೂಸೇ ಇಲ್ಲ, ಎಲ್ಲ ನ್ಯಾಚುರಲ್ ಸರ್.
ಹಾ ಹೌದಾ? ಸೂಪರ್.
ಖಾರ ಪುಡಿ ರೀ, ನಾವು ಕೊಟ್ಟಿಸ್ತೇವೆ ರೀ ಖಾರ ಪುಡಿ.
ಹಾ ಹಾ
ಹಾ ಚಿಕನ್ ಡ್ರೈ ಸರ್ ಇದು ಡ್ರೈ.
ಚಿಕನ್ ಡ್ರೈ. ವಾವ್. ಹಾ ಎಷ್ಟ್ರಿ ಇದು ಒಂದು ಪ್ಲೇಟ್?
ಇದು ಟೂ ಫೋರ್ಟಿ ಸರ್ ಪ್ಲೇಟ್.
ಇನ್ನೂರ
ರೇಟ್ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತೈತೆ ರೀ.
ಇನ್ನೂರ ಇಪ್ಪತ್ತು
ಇನ್ನೂರ ಇಪ್ಪತ್ತು. ಹ್ಮ್ ಹಾ ಏನ್ ಎಲ್ಲ ರೆಡಿ ಇಟ್ಕೊಂಡಿರ್ತಾರನ?
ಎಲ್ಲ ರೆಡಿ ಮಾಡಿರ್ತೇವ್ರಿ, ಎಲ್ಲ ಪಟಾಪಟ್ ಮಾಡ್ತೇವೆ.
ಹಾ ಪಟ ಪಟ್ಟ ಮಾಡ್ಬಿಡೋದು. ಓಕೆ, ಎಷ್ಟು ಗಂಟೆಗೆ ಹೇಳ್ತೀರಿ ಬೆಳಿಗ್ಗೆ?
ಬೆಳಗ್ಗೆ ಎಂಟು ಗಂಟೆಗೆ ಇಳ್ತೇವ್ರಿ, ಏಳುವರೆಗೆ ಎಂಟು ಗಂಟೆಗೆ ಸ್ವಲ್ಪ ವಾಕಿಂಗ್ ಮಾಡಿ ಇಲ್ಲಿ ಬರ್ತೇವ್ರಿ.
ಎಂಟು ಗಂಟೆಗೆದ್ದ ಎಲ್ಲ ರೆಡಿ ಮಾಡ್ಕೊಂಡು ಬಂದ್ಬಿಡ್ತೀರಿ ಹೋಟೆಲ್? ಹಾ
ಮನೇಲಿಂದ ಸ್ನಾನ ಗಿನ್ನ ಮಾಡಿ ಪೂಜೆ ಗೀಜೆ ಮಾಡಿ ಸ್ನಾನ ಮಾಡಿ ಇಲ್ಲಿ ಬರ್ತೇವ್ರಿ.
ಹಾ ಹಾ ಓಕೆ.
ತರಜಿಂದಿಗ
ಹಾ
ಹಾ
ಕುಷ್ಕ ರೀ, ಪುಷ್ಪ ಕುಷ್ಕ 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 ಅಂತಾರೆ.
ಏನ್ ಬಾಸುಮತಿ ರೈಸ್ ಹಾಕ್ತಿರಲ್ರಿ?
ಬಾಸ್ಮತಿ ರೈಸ್ ಸರ್ ಇದು.
ಹೌದಾ? ಏನ್ ಘಮ ಘಮ ಅಂತದಲ್ಲಪ್ಪ.
ಹಾ ಹೌದ್ರಿ ಸರ್.
ಮಟನ್ ಆಗಲಿ, ಚಿಕನ್ ಆಗಲಿ, ಖೈಮಾ ಆಗಲಿ, ಅವಾಗ ಅವಾಗ ಫ್ರೆಶ್ ತಂದು ಕಡಿಮೆ ಬಿದ್ದರೆ ಒಂದ್ ಕೆಜಿ ತರ್ತೇವ್ರಿ, ಮತ್ ಮತ್ ಕುದಿಸ್ತೇವ್ರಿ, ಮತ್ ಮಾಡ್ತೇವ್ರಿ.
Best best.
Fridge item ಯಾವುದು ಯೂಸ್ ಮಾಡೋದಿಲ್ಲ,
ಎಲ್ಲ ಪ್ಲಾಸ್ಟಿಕ್ ಒಳಗೆ ಯೂಸ್ ಮಾಡಂಗಿಲ್ಲ ಸರ್, ಎಲ್ಲ ಇದೆ ರೀ. ಹಾ,
ಯಾವುದು ಕೆಮಿಕಲ್ ರೀ ಇಲ್ಲಿ.
ಇದು ಸಿಲ್ವರ್ ಸಿಲ್ವರ್ ಬರ್ತದಲ್ರಿ, ಇದ್ರೊಳಗೆ ಬಿಸಿ ಬಿಸಿ ಇದ್ರು ಏನೋ ಆಗಂಗಿಲ್ಲ.
ಖೈಮಾನು
ಇದನ್ನ ಈ ಟೊಮಾಟೊ ಇದನ್ನ ಹಾಕ್ಬೇಕಂತಂದ್ರಿ ಆ, ಏನ್ ಮಾಡ್ತೀರಿ?
ಹಾ
ಅವ್ರೇ ಬರ್ತಾರೆ ಸರ್, ಅವ್ರು ನಾವು ಟಾಯಪ್ ಮಾಡಿ
ಅಲ್ಲ, ಅವ್ರದ್ದೇನೋ ಇದು ಐತಲ್ಲ ಹಿಂಗ ಏನೇನೋ ಆಗಿರ್ತದೆ.
ಹಾ ಎಲ್ಲ ಚೆಕ್ ಮಾಡ್ತಾರೆ ಸರ್.
ಹಾ
ಎಲ್ಲ ಲೈಸೆನ್ಸ್ ಗಿಸೆನ್ಸ್
ಹಾ
ಫುಡ್ ಲೈಸೆನ್ಸ್ ಬೇಕ್ರಿ ಇದರಲ್ಲಿ,
ಮತ್ತೆ ಫುಡ್ ಚೆಕ್ ಮಾಡ್ತಾರ್ರಿ.
food licence.
Food ಲೈಸೆನ್ಸ್ ಇರ್ಬೇಕ್ರಿ,
Food check ಮಾಡ್ತಾರ್ರಿ.
ಹಾ
ಫುಡ್ ಗಿಡ್ ಎಲ್ಲ ಚೆಕ್ ಮಾಡಿ ಎಲ್ಲ ಚಲೋ ಇದ್ರೆ ಓಕೆ ಮಾಡ್ತಾರೆ.
ಹೋಟೆಲಿನ ಫುಡ್ ಲೈಸೆನ್ಸ್ ಇರ್ಬೇಕು. ಫುಡ್ ಚೆಕ್ ಮಾಡ್ತಾರ್ರಿ.
ಹಾ ಹಾ ಓ, ಲೈಸೆನ್ಸ್ ಮಾಡ್ಸಿರ ಹಂಗಾರೆ ನೀವು?
ಆಯ್ತು ರೀ ಲೈಸೆನ್ಸ್ ರೀ,
ಐತ್ರಿ ಲೈಸೆನ್ಸ್.
ಓಕೆ. ಹಾ, ಅಂದ್ರ ಮಾತ್ರ ಅವ್ರು ತಗೊಂತಾರ.
ಫುಡ್ ಲೈಸೆನ್ಸ್.
ಹಾ, ಫುಡ್ ಲೈಸೆನ್ಸ್
ಹಾ, ಫುಡ್ ಚಲೋ ಇರ್ಬೇಕ್ರಿ.
ಹಾ
ಹಾ,
ಟೇಸ್ಟ್ ಮಾಡ್ತಾರ್ರಿ ಅವ್ರು ಬಂದು, ಕ್ಲೀನ್ ನೋಡ್ತಾರ್ರಿ, ಹೆಂಗ್ ಮಾಡ್ತಾರ
ಹಾ
ಕ್ಲೀನ್ ಸವ್ ಎಲ್ಲ ಇದ್ರೆ ಮಾಡ್ತಾರೆ.
ನೋಡ್ತಾರ್ರಿ. ಆಮೇಲೆ ಕಲರ್ ಗಿಲರ್ ಟೇಸ್ಟಿಂಗ್ ಪೌಡ್ರ್ ಎಲ್ಲ ಟೇಸ್ಟ್ ಮಾಡ್ತಾರ್ರಿ ಅವ್ರು ಬಂದು.
ಹಾ ಹಾ
ಅವಾಗ ನಮ್ಗೆ ಇದು ಕೊಡ್ತಾರ್ರಿ ಅವ್ರು ಫುಡ್ ಲೈಸೆನ್ಸ್, ಅವಾಗ ಕೊಡ್ತಾರೆ.
ನೋಡ್ರಿ.
ಹಿಂಗೆ ಝೊಮ್ಯಾಟೊ ಆರ್ಡ್ರ್ ಏ ಬರ್ರಿ ಬರ್ರಿ, ಇಲ್ಲ ಇಲ್ಲ
ಬರ್ರಿ ಬರ್ರಿ ವಿಡಿಯೋ ಮಾಡ ಬರ್ರಿ ಬರ್ರಿ,
ಬರ್ರಿ ಬರ್ರಿ.
ಇಲ್ಲ ಅದೇ ಆರ್ಡ್ರ್ ಹಿಂಗೆ ಝೊಮ್ಯಾಟೊ ಆರ್ಡ್ರ್ ಬಂದ್ಕೊಳ್ಳಿ ಬರ್ತಾರೆ ಸರ್.
ನಿಮ್ದು ಬಂತ ಬರ್ರಿ ವಿಡಿಯೋ.
ಹಿಂಗೆ ಹಿಂಗೆ ಕೊಡೋದು
Thank you thank you.
ಬರ್ರಿ. ಹಾಂ, ಅವರೆಲ್ಲ ಭಾಳ ಸಪೋರ್ಟ್ ಮಾಡ್ರಿ ಮೊದ್ಲಿಂದ, ಎಲ್ಲ ಭಾಳ ಸಪೋರ್ಟ್ ಮಾಡ್ರಿ.
ಹೇಳ್ರಿ, ಅವರ ಬಗ್ಗೆ ಏನಂತೀರಿ?
ಅದ ಏನು ಓದ್ತಿ ಅಂದೆ ಅಂತ ಅವ್ರು ಕೇಳಿದ್ರಿ. ನಂಗೆ ಓದೋದಷ್ಟು ಮನಸ್ಸು ಇದ್ದಿದ್ದಿಲ್ಲ, ಅದೇ ಸಾವಜಿ ಖಾನಾವಳಿ ಮಾಡ್ತೀನಿ ಅಂದೆ, ಅದ ಖಾನಾವಳಿ ಮಾಡಿದಾರೆ.
ಹ್ಮ್ ಹ್ಮ್ ಅವ ಅವನ್ ಕೈ ರುಚಿ.
ಹಾಂ, ಏ ಅವ್ರು ಎಲ್ಲ ಮೊದ್ಲಿಂದ ಅಡ್ಗಿ ಗಿಡ್ಗಿ ಎಲ್ಲ ಮಸ್ತ್ ಚಲೋ ಮಾಡ್ತಾರ್ರಿ.
ಹಾ, ಹೌದಾ?
ಎಲ್ಲ ಸಾವಜಿ ಊಟ ರೀ, ಎಲ್ಲ ಮನೆ ಊಟ.
ಏನ್ ಪರ್ಮನೆಂಟ್ ಕಸ್ಟಮರ್ ಅದಾರ?
ಹಾ, ನಮ್ ಕಡೆ ಬರ್ತಾರ್ರಿ, ಹಳೆ ಕಸ್ಟಮರ್ ಬರ್ತಾರ್ರಿ, ಹೊಸ ಹೊಸ ಕಸ್ಟಮರ್ ಬರ್ತಾರ್ರಿ.
ಹ್ಮ್, ಧಾರವಾಡದ ಫೇಮಸ್ ಆಗಿರಿ.
ಹಾ, ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಇದೆ ರೀ.
ಸ್ವಿಗ್ಗಿ ಸ್ವಿಗ್ಗಿ ಐತ್ರಿ, ಜೊಮ್ಯಾಟೊ ಇದೆ ರೀ ಆನ್ಲೈನ್.
ಹೌದಾ?
ಹಾ, ಸ್ವಿಗ್ಗಿ ಜೊಮ್ಯಾಟೊ ಆರ್ಡರ್ ಮಾಡ್ಬೋದ್ರಿ.
ಆನ್ಲೈನ್ ಆನ್ಲೈನ್ ಆರ್ಡರ್ ಮಾಡ್ಬೋದು ರೀ,
ಹಾ,
ಹ್ಮ್
ಆನ್ಲೈನ್ ಒಳಗೂ ಆರ್ಡರ್ ಮಾಡ್ಬೋದು.
ಏನಂತ?
ಇದೆ ರೀ ಶ್ರೀ ರೇಣುಕಾ ಸಾವ್ಜಿ ಅಂತಂದ್ರಿ.
ರೇಣುಕಾ ಸೌಜಿ ಅಂತ ಹೇಳಿ ಬರ್ಬೋದು ಇದರ.
ರೇಣುಕಾ ಸಾವ್ಜಿ ಅಂತಂದ್ರೆ ನಮ್ದು ಒಂದೇ ಇದೆ ರೀ.
ಹೌದು, ಧಾರವಾಡದಾಗ
ಹಾ ಹಾ ರೀ,
ಹಾ,
ರೇಣುಕಾ ಸೌಜಿ.
ಸಾವ್ಜಿ.
ಸೌಜಿ
ಹಾ ರೀ, ಹಾ
ಹಾ, ಏನ್ ಬೇಕಾದ್ರೆ ಆರ್ಡರ್ ಮಾಡಿದ್ರೆ ಬಿಸಿ
ಬರ್ತದೆ. ಮಾಡ್ಬೋದು, ಡ್ರೈ ಮಾಡ್ಬೋದ್ರಿ, ಮಸಾಲ ಮಾಡ್ಬೋದ್ರಿ, ಥಾಲಿ ಮಾಡ್ಬೋದ್ರಿ,
ಬರ್ತೈತೆ ಸರ್. ಇಲ್ಲಿ ಏನೇನು ಇರ್ತೈತಲ್ಲ ಅದು ಬರ್ತದೆ,
ಹ್ಮ್
ಎಲ್ಲ ಬರ್ತೈತೆ ರೀ ಅದ್ರೊಳಗೆ.
ಬರ್ತೈತೆ.
ಸ್ವಿಗ್ಗಿ ಝೊಮ್ಯಾಟೊ ಎರಡು ಇದೆ ರೀ.
ಜಾಸ್ತಿ ಯಾವ್ದು ಖರ್ಚು?
ಯಾವ್ದ್ರಿ?
Mutton masala,
Mutton.
Mutton gravy, keema gravy, keema balls ಭಾಳ ಹೋಗ್ತದೆ.
keema masala.
ಹ್ಮ್
ಖೈಮಾ ಬಾಲ್ಸ್, ಮಟನ್ ಗ್ರೇವಿ ಹೋಗ್ತೈತೆ ರೀ. ಎಲ್ಲ ನ್ಯಾಚುರಲ್ ಸರ್, ಹೋಮ್ ಫುಡ್.
ಹ್ಮ್ ಅವ್ವರು ಹೇಳ್ತಿದ್ರು, ತಿಂಗಳ ಸಂಬಳ ಯಾಕೆ ಇದು, ದಿವಸ ಬರುತ್ತಲ್ಲ ಇಲ್ಲಿ ರೊಕ್ಕ ದುಡ್ಡು ಮಾಡಿ.
ಹಾ ರೀ, ಹಾ ಅದ ರೀ. ಹಾ, ಇದ್ ನೋಡ್ರಿ, ಜಾಬ್ ಮಾಡಿದ್ರೆ ಅಲ್ಲಿ ಅವ್ರ ಕಡೆ ಜಾಬ್ ಮಾಡ್ಕೊಂಡ್ ಕುಂದಿರ್ಬೇಕ್ರಿ ತಿಂಗಳಗಟ್ಟಲೆ ಮಾಡ.
ಹಾ
ಇಲ್ಲಿ ನಾವು ಓನ್ ಆಗಿ ದುಡಿತೀವಿ, ಹೌದಲ್ರಿ?
ಹಾ ಓಕೆ.
ಒಬ್ಬರ ಕಡೆ ಜಾಬ್ ಮಾಡೋದ್ ಬೇರೆ, ಇಲ್ಲಿ ಓನ್ ಆಗಿ ದುಡಿಯೋದ್ ಬೇರೆ, ಹೌದಲ್ರಿ?
ಹಾ,
ಇಲ್ಲಂದ್ರ ನಾವ ಇಲ್ಲಂದ್ರ ನಾವು ಇಂಡಿಪೆಂಡೆಂಟ್ ಇರ್ತೇವ್ರಿ.
ಅದಕ್ಕೆ ಇದನ್ನ ಆಯ್ಕೆ ಮಾಡ್ಕೊಂಡು ಹಾ
ಯಾರು ಹಿರಿಯರು ಇರಂಗಿಲ್ಲ, ಕೇಳೋರು ಇರಂಗಿಲ್ಲ, ನಮ್ದೇ ಇಂಡಿಪೆಂಡೆಂಟ್.
ಹಾ ಹಾ
ಇವತ್ ದುಡಿತೆಪ್ಪ, ಇವತ್ ಸಂಬಳ ಸಂಬಳ ಬರ್ ಸಿಗ್ತೈತ್ ನಮ್ಗ ಅಂತ ಹೇಳಿ.
ಹಾ
ಹಾ
ಈ ಡೈಲಿ ಸಂಬಳ ರೀ ಇದು, ಅತ್ ಮಂತ್ಲಿ ಮಟ ಅಂತ ಹೇಳಿ ಮಾಡ್ಕೊಂಡ್ರು.
ಹಾ ಇಲ್ಲಿ ನಾವೇ ರಾಜ, ನಮ್ದ ಎಲ್ಲ, ಹೌದಲ್ರಿ? ಬೇಕಂದ್ರ ನಾವು ಯಾರಿಗಾರ ಇಟ್ಕೋಬೋದ್ರಿ ಕೆಲ್ಸಕ್ಕೆ, ಹೌದಲ್ರಿ?
ಹಾ
ಆದ್ರ ನಾವು
ಹಾ ಹಂಗಿದೆ ರೀ.
ಹಾ
ಇಟ್ಕೊಂಡಿಲ್ರಿ, ತಾಯಿ ಮಗ ಇಬ್ಬರ ಜನ ದುಡಿತೇವ್ರಿ.
ಇಬ್ಬರ ಮಂದಿ ಮಾಡ್ತೇವೆ.
ಹಾ ಓಕೆ, ಎಷ್ಟು ಜನ ಬರ್ಲಿ ನಿಭಾಯಿಸ್ತೀರಿ?
ಅಯ್ಯೋ
ಹಾ ಮಾಡ್ತೇವ್ರಿ, ಎಲ್ಲ ಮಾಡ್ತೇವೆ.
ಹಾ
ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಬರ್ತಾರ ಒಂದೊಂದ್ಸಲ.
ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ಮಟ್ಟ ಇರ್ತದೆ ರೀ.
ಹ್ಮ್
ಮತ್ತೆ ಏಳು ಗಂಟೆಲಿಂದ ಹನ್ನೊಂದುವರೆ ಮಟ್ಟ ಇರ್ತದೆ.
ಹೌದಾ?
ಹಾಂ
ಹಾ ಹಾ ರಾತ್ರಿ?
ರಾತ್ರಿ ಮಠ ರೀ.
ಹಾ, ಮಧ್ಯಾಹ್ನ ಶುರುವಾಗಿದ್ದು.
ಹಾ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ರೀ.
ಮತ್ತೆ ಈಗ ಎರಡರಿಂದ ಸ್ಟಾರ್ಟ್ ಆಗ್ತಾವ್ರಿ ಕಸ್ಟಮರ್.
ಹ್ಮ್ ರಜಾ ಗೀಜಾ?
ರಜಾ ಗಿಜಾ ಯಾವಾಗಾರ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಅವಾಗ ಯಾವಾಗಾರ ಒಂದ್ಸಲ ಬಂದ್ ಮಾಡಿದ್ವಿ.
ರಜಾ ಮಾಡೋದಿಲ್ರಿ ನಾವು, ಫಂಕ್ಷನ್ ಇದ್ದಾಗ ಅಷ್ಟ ಮಾಡ್ತೇವ್ರಿ, ಫ್ಯಾಮಿಲಿ ಫಂಕ್ಷನ್ ಗಿಂಕ್ಷನ್
ರಜಾ ಇಲ್ರಿ,
ಹ್ಮ್
ಇದ್ದಾಗ
ಯಾವಾಗಾರ ಏನಿದ್ರೆ ಅಷ್ಟೇ ಸ್ವಲ್ಪ ಸುಟಿ ಮಾಡಿ ಮಾಡ್ತೀರಿ.
ಮಾಡ್ತೀರಿ ಅನ್ನೋದಂತ ನಿರಂತರ.
ಹಾ ನಿರಂತರ. ಹಾ
ಹಾ
ನಿರಂತರ ದುಡಿ.
ಯಾವಾಗಾರ
ಈಗೇನು ಇನ್ನೊಂದು ದೊಡ್ಡದಿದ್ದದ್ದು ಮಾಡೋ ಪ್ಲಾನ್ ಐತೆ ನಿಮ್ಮಿಬ್ರು?
ಮಾಡೋಣ್ರಿ, ಅದು ಮುಂದೆ ಮಾಡೋಣ್ರಿ, ಅದು ಮಾಡೋಣ್ರಿ.
ದೇವ್ರ ಆಶೀರ್ವಾದ ರೀ, ಅನುಗ್ರಹ ಹ್ಯಾಂಗ್ ಕೊಡ್ತಾನ ನೋಡ್ರಿ ದೇವ್ರ,
ಹಾ
ಹಾ ಹಂಗ
ಹಂಗ ಹೋಗ್ತೇವ್ ನಾವ್. ಹಾ ನಾವ್ ನಾವ್ ಅಂದ್ಕೊಂಡಂಗ ಆಗೋದಿಲ್ರಿ, ಹೌದಿಲ್ರಿ?
ಚಲೋ ಎಲ್ಲಾರು ಇದ್ ಮಾಡಿದ್ರೆ ಮಾಡೋಣ್ರಿ, ಹೌದಲ್ರಿ?
ಏನ್ ಕಲ್ತ್ರಿ ಅಮ್ಮನಿಂದ ಕಲಿಯೋದಾದ್ರೆ ನೀವು?
ಅಮ್ಮಲ್ಲಿಂದ ಯಾವಾಗೂ ಚಲೋ ಮಾಡ್ರಿ, ಒಟ್ಟು ಕೆಟ್ಟದ್ ಏನ್ ಮಾಡ್ಬೇಡ್ರಿ, ದುಡಿತೀನ್ರಿ ಅಂತ ಆದ್ರಿ ಮೇನ್ ಅವ್ರದ್ದು.
ಹ್ಮ್
ದುಡಿತೀನ್ರಿ, ದುಡ್ಕೊಂಡ್ ತಿನ್ರಿ ಅಂತ ಅವ್ರದ್ದು.
ಹ್ಮ್ ಯಾಕಂದ್ರೆ ಅಮ್ಮನ್ ದೊಡ್ಡ ಜವಾಬ್ದಾರಿ, ಮಕ್ಕಳು ಮದುವೆ ಮಾಡಿ ಮಾಡಿದ್ರು ಇದರಲ್ಲೇ ದುಡಿದು.
ಹಾ ಹೌದ್ರಿ, ಹೌದೌದು, ಹಾ ರೀ,
ಹಾ ಏನಮ್ಮ
ಹೌದು.
ಹೌದ್ರಿ,
ದೊಡ್ಡ ಜವಾಬ್ದಾರಿ ನಿಮ್ದು ತಾಯಿ, ಅಷ್ಟು ಸರಳ ಅಲ್ಲ.
ಹೌದು.
ಹಾ ಇಲ್ಲಿ ತೋರಿಸ್ತೀನಿ ಬರ್ರಿ ಸರ್, ಗ್ರೇವಿ ಗಿವಿ ನೋಡಿ ತೋರಿ, ಗ್ರೇವಿ ತೋರಿಸ್.
ಹಾ ನೋಡೋಣ ನೋಡೋಣ, ಅವ್ರ ಏನೋ ಮಾತಾಡ್ತಾರೆ.
ಹಾ ಹಾ
ಹಾ ಯಾಕ್ರಿ ಏನ್ ನೆನಪಾತ?
ಗಂಡನ್ ನೆನಪ್ರಿ, ಬೆಟ್ಟನ ಹೋದ್ಮೇಲೆ ಸ್ವಲ್ಪ ಬೆಟ್ಟನ ನೆನಪ್ ಬರ್ತೈತಲ್ರಿ.
ಗಂಡನ್ ನೆನಪ.
ಬೆಟ್ಟ ಅಲ್ರಿ, ಪರ್ವತ ಅಲ್ರಿ.
ಹಾ ಹಾ
ಯಜಮಾನ್ರ ಅಂದ್ರ ಪರ್ವತ, ಅವ್ರಿಗೆ ಎಂತವ್ರ ಇರ್ಲಿ. ಹೌದ್ರಿ, ಯಜಮಾನ್ ಅಂದ್ರ ಒಂದ್ ದೊಡ್ಡ ಪರ್ವತ ಇದ್ದಂಗ. ನನ್ ಪರ್ವತನ ಹೋಗ್ಬಿಟ್ರು. ಆದ್ರೆ ಈಗ ಮಕ್ಕಳ ಮುಖ ನೋಡಿ, ಮೊಮ್ಮಕ್ಕಳ ಲಾಲನೆ ಪಾಲೆ ನೋಡಿ ಎಲ್ಲಾ ಮರ್ತ್ ಹೋಗ್ಯದ ಈಗ ಸರ್.
ಅಲ್ಲ, ಬಟ್ ಇದ್ರ ಅವರು ಖುಷಿ ಪಟ್ಟರು ಅವ್ರಿ ನಿಮ್ಮ ಏಳಿಗೆ ನೋಡಿ, ಅವರು ಜೊತೆಗಿದ್ರೆ ಖುಷಿ ಪಡ್ತಿದ್ರು.
ಹಾ ರೀ, ಹಾ ಹಾ ಖುಷಿ ಪಡ್ತಿದ್ರು. ಏನ್ ಮಾಡ್ಬೇಕ್ರಿ, ಎಲ್ಲಾ ದೇವ್ರ ಇದ್ ನೋಡ್ರಿ, ಹಣೆ ಬರ ಅನ್ನೋದ್ ನೋಡ್ರಿ ಎಲ್ಲಾ.
ಹಾ ಹಾ
ಹೌದಿಲ್ರಿ? ದೇವ್ ಹಣೆ ನಮ್ದ ಹಣೆ ಬರ.
ಹಾ ಬಟ್ ಏನೋ ಬರ್ಲಿ ತಡ್ಕೋಬೇಕು ಅಂತೀರಿ ಹೆಣ್ಣು ಮಕ್ಳು.
ಹಾ ತಡ್ಕೋಬೇಕ್ರಿ, ಸಹನ್ ಮಾಡ್ಕೋಬೇಕು. ಏನಾರ ಮಾತ್ ನಾವ್ ಟೆನ್ಷನ್ ನಲ್ಲಿ ಏನಕ್ಕೋ ಏನಾದ್ರು ಮಾಡ್ಕೊಂಡ್ರ ಬಿಟ್ಟಿದ್ರಿ ನಾನು ಆ ಟೈಮ್ ನಲ್ಲಿ ನಮ್ಮ ಯಜಮಾನವ್ರು ಹೋದ್ಮೇಲೆ ನಾನು ಏನಾರು ಮಾಡ್ಕೊಂಡ್ ಬಿಟ್ಟಿದ್ರ ಅನಾಹುತ ನನ್ ಮಕ್ಕಳ ಗತಿ ರೀ,
ಹ್ಮ್ ಹ್ಮ್ ಹ್ಮ್
ನನ್ ಮಕ್ಕಳ ಗತಿ ರೀ, ಬೀದಿ ಪಾಲ್ ಆಗ್ಬಿಡ್ತಿದ್ರಲ್ರಿ ಮೂರು ಮಕ್ಕಳು.
ಹ್ಮ್ ಹ್ಮ್
ಮಕ್ಕಳ ಸಲುವಾಗಿ ನಾನ್ ನನ್ನ ಜೀವನ ಎಲ್ಲಾ ಮುಡುಪಾಗಿಟ್ರಿ.
ಹ್ಮ್
ನಂದೇನಿಲ್ರಿ, ಮಕ್ಕಳ ಸಲುವಾಗಿ ದುಡಿಯೋದು.
ಹ್ಮ್
ನನ್ ಮಗನೂ ಶಾಣೆದಾನ್ರಿ, ಯಾವ್ದು ಚಟ ಗಿಟ ಯಾವ್ದು ಇಲ್ಲ, ಶಾಣೆದ, ಸಪೋರ್ಟ್ ಕೊಡ್ತಾನ್ರಿ ನಂಗೆ ಫುಲ್.
ಹ್ಮ್ ಹ್ಮ್
ನಾನು ಅವ್ನ್ ಸಪೋರ್ಟ್ ಕೊಡ್ತೇನಿ, ಅವನು ನನ್ಗೆ ಸಪೋರ್ಟ್ ಮಾಡ್ತಾನ್ರಿ.
ಹ್ಮ್ ಹಂಗ್ ಬೆಳೆಸಿರಿ ಮಕ್ಕಳನ್ನ.
ಹಾ ಹೊರಗಡೆ ಎಲ್ಲೇ ನಾನು ಇದ್ ಮಾಡಿಲ್ರಿ.
ಹ್ಮ್ ಹ್ಮ್
Thanks ರಪ್ಪ, ದೇವ್ರ ಅನುಗ್ರಹದಿಂದ ಏನೋ ನಿಮ್ ಇದರಲ್ಲಿ ಹೊಕ್ಕಿ ಬಂದಿರ್ ನೀವು, thanks ರೀ.
ಅಮ್ಮ, ಏನ್ ನಮ್ದೇನು ದೊಡ್ಡದಲ್ಲ, ನೀವು ನೋಡಿ ಅಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀರಿ, ಆ, ಅನ್ನ ಹಾಕೋ ಕೆಲಸ ಮಾಡ್ತಿದ್ದೀರಿ ನಾಲ್ಕು ಜನಕ್ಕೆ.
ಹ್ಮ್ ಹ್ಮ್
ಎಂಥ ಪುಣ್ಯದ ಕೆಲಸ ಹೇಳ್ರಿ ಅದು. ನಾವು ಬಂದು ನಿಮ್ಮನ್ನ ಸಂದರ್ಶನ ಮಾಡೋದು ಏನು ದೊಡ್ಡದಲ್ಲ, ನೀವಿರೋದಕ್ಕೆ ತಾನೇ ನಾವು ಬಂದಿರೋದು ಇಲ್ಲಿಗೆ ಅಲ್ವಾ?
ಹ್ಮ್ ಎಲ್ಲ ತಾಯಿ ಅನ್ನಪೂರ್ಣೇಶ್ವರಿ ಇದ್ ನೋಡ್ರಿ, ಹೌದಿಲ್ರಿ?
ಹಾ, ನಿಮ್ಮನ್ನ ನೋಡ್ತಾ ಇರ್ತಾರೆ ಈಗ ವೀಕ್ಷಕರು, ಅವ್ರು ಒಂದಿಷ್ಟು ಧೈರ್ಯ ತುಂಬ್ಕೊಂತಾರೆ ಅಮ್ಮ.
ಹಾ, ಧೈರ್ಯ ತಕ್ಕೋತಾರ, ಯಾವ್ದು ಕಷ್ಟ ಬಂದ್ರೆ ಎದುರಿಸ್ಬೇಕು ಅಂಥೇಳಿ ಧೈರ್ಯ ಬರ್ತೈತಿ ಹೆಣ್ಮಕ್ಳಿಗೆ, ಹೌದಿಲ್ರಿ?
ಹಾ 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 ಹೌದು.
ಹ್ಮ್ ಅನಾಹುತ ಮಾಡ್ಕೊಂಡ್ರೆ ಏನಾಗ್ತೈತ್ರಿ? ಏನ್ ಸಿಗೋದಿಲ್ಲ
ಹ್ಮ್ ಅದು ಒಂದು ಕ್ಷಣದ್ದದು ಅಲ್ವಾ?
ಕ್ಷಣದ್ದದು. ಮಕ್ಕಳದ್ ಮುಖ ನೋಡಿ ಜೀವನ ಸಾಗಿಸ್ಬೇಕಲ್ರಿ.
ಹ್ಮ್
ಯಾವ್ದು ಎಷ್ಟೋ ಕಷ್ಟ ಬರ್ಲಿ, ಹೌದ್ರಿ, ಎದುರಿಸ್ಬೇಕು.
ಹ್ಮ್ ಗೆಳೆಯರು ಏನ್ ಮಾಡ್ತಾರ್ರಿ? ಆರಾಮದಾರ ಹೆಣ್ಮಕ್ಳೆಲ್ಲ?
ಹಳೆಯರ್ ಆರಾಮದಾರ್ರಿ, ಅವರು ಒಳ್ಳೆ ಒಳ್ಳೆ ಮನೆತನದಲ್ಲಿ ಬಿದ್ದಾರ್ರಿ.
ಹ್ಮ್ ಹ್ಮ್ ಅವ್ರಿಗೆ
ಎರಡು ಹೆಣ್ ಮಕ್ಕಳು ಒಂದೇ ಮನೆಯಲ್ಲಿ ಕೊಟ್ಟೆ ನಾನು ತಮ್ಮಂದ್ರಿಗೆ.
ಹೌದಾ?
ಹಾ, ಕಂಬ್ರಿಪೇಟ್ ಭಾಂಡಿಗೆ, ಆನಂದ್ ಸಾಬ್ ಭಾಂಡಿಗೆ ಅಂತ ಹೇಳಿ ಇದಾರ್ರಿ ಕಂಬ್ರಿಪೇಟ್ನಲ್ಲಿ.
ಓಕೆ. ಹಾ ಹಾ ಹಾ
ಅವ್ರ ಮನೆಯಲ್ಲಿ ಅಣ್ಣ ತಮ್ಮಂದ್ರಿಗೆ ಅಕ್ಕ ತಂಗಿಯರ್ ಕೊಟ್ಟೇನ್ರಿ.
ಹೌದಾ?
ಚಲೋ ಇಟ್ಕೊಂಡಾರ್ರಿ ಹಳೆಯರು, ಚಲೋ ಇದಾರ, ಏನ್ ಚಿಂತೆ ಇಲ್ರಿ.
ಚಲೋ ಇಟ್ಕೊಂಡು. ಹಾ, ಅವ್ರ ಬಗ್ಗೆ ಏನ್ ಚಿಂತಿಲ್ಲ. ಮತ್ ಮಗ್ ಮದ್ವೆ ಯಾವಾಗ ಮಾಡ್ತೀರಿ ಹಂಗಾರ?
ಮಗುಂಗ್ ಈಗ ಟ್ವೆಂಟಿ ಟೂ ರೀ ಏಜ್.
ಹಾ, ಇನ್ನು ಅವ್ರದೊಂದ್ ಮದುವೆ ಮಾಡಿದ್ರೆ ಸೊಸಿ ಬಂದ್ರೆ ಒಂದ್ ಅರ್ಧ ಭಾರ ಕಡಿಮೆ ಆಗ್ತದೆ.
ಈಗ ಸ್ವಲ್ಪ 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 ಹಾ ಹಾ ಅರ್ಧ ಬಾ.
ಹಾ <laughs>
ಸಸಿಗರ್ ನಾವ್ ಏನ್ ಹಚ್ಚೋದಿಲ್ರಿ ಹೋಟೆಲಿಂದ, ಮನೆಯಲ್ಲಿ ಇರೋದವ್ರು.
ಹಾ ಹಾ ಸಾಕ್ ನಿಮ್ಗ ಅಂತೀರಿ?
ಹ್ಮ್ ನಾನ್ ಸಾಕ್, ಮಗ ಮಾಡ್ಕೋತಾನಲ್ರಿ.
ಹಾ ಹಾ
ನಾ ಗಟ್ಟಿ ಇರೋ ಮಟ ನಾ ಮಾಡ್ಕೋತೀನಿ, ಆಮೇಲೆ ಮಗ ಮಾಡ್ಕೋತಾನ.
ಹಂಗೆ.
ಸಸಿ ಇಲ್ರಿ, ಮನೆಯಲ್ಲಿ ಇರೋದವ್ರು.
ಬಟ್ ಜೀವನ ಪರ್ಯಂತ ನೀವು ದುಡ್ದಿದ್ದೇ ಆಯ್ತಲ್ರಿ?
ಅಯ್ಯ ಮಾಡ್ಬೇಕ್ರಿ, ಮತ್ತೆ ಸ್ಟ್ರಗಲ್ ಮಾಡಿದ್ರನಲ್ರಿ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕ ಸಿಗ್ತೈತಲ್ರಿ.
ಹಾ ಹಾ
ಪರಿಶ ಪರಿಶ್ರಮ ಪಟ್ರನ ಫಲ ಸಿಗೋದು, ಹೌದಿಲ್ರಿ?
ಹಾ ಹಾ
ನಮ್ ಫಲ ಬೇಕಂದ್ರ ಸಿಗೋದಿಲ್ರಿ. ಈಗ ದೇವ್ರ ಕಡೆ ಹೋಗಿರ್ತೀವ್ರಿ ನಾವು, ಕೈ ಮುಗಿದ್ರ ಆಶೀರ್ವಾದ ಸಿಗ್ತೈತಿ ನಮ್ಗ.
ಹಾ
ಹಂಗ ಆಶೀರ್ವಾದ ಕೊಡಪ್ಪ ಅಂದ್ರ ಯಾವ್ದು ಸ ಸಿಗೋದಿಲ್ರಿ, ಹೌದಿಲ್ರಿ?
ಹೌದು. <laughs> ಹಾ.
ಕಷ್ಟ ಪ್ರತಿಫಲ.
ಈಗ ಮನುಷ್ಯ ಅಂದ್ರೆ ಒಂದ್ ಕನ್ಸ್ ಕಟ್ಟಿರ್ತಾನೆ, ನನ್ನ ಜೀವನ ಹಿಂಗಿರ್ಬೇಕಪ್ಪ, ಅಟ್ಲೀಸ್ಟ್ ಸಣ್ಣವ್ರಿದ್ದಾಗ ಆದ್ರೂ ಅದು ಬಂದಿರುತ್ತೆ ನಿಮ್ಗ.
ಹ್ಮ್ ಹ್ಮ್ ಹ್ಮ್
ಹಂಗ ಏನಾದ್ರು ಕನ್ಸ್ ಇತ್ತ ನಿಮ್ಗ, ನಾ ಹಿಂಗ್ ಜೀವನ ಮಾಡ್ಬೇಕು, ಹಿಂಗ್ ಇರ್ಬೇಕು ಅಂತ?
ನನ್ಗೂ ಅನ್ಸಿತ್ರಿ, ಶ್ರೀಮಂತ ಗಂಡ ಸಿಗ್ಬೇಕು, ಒಳ್ಳೆ ಮನಿ ಇರ್ಬೇಕು, ಒಳ್ಳೆ ಗಂಡ ಇರ್ಬೇಕು, ಯಾವ್ದು ಚಟ ಇರಬಾರ್ದು ಅಂತ ಹೇಳಿ.
ಹ್ಮ್
ಅದ್ ಅಪೋಸಿಟ್ ಆಗ್ಬಿಡ್ತ್ರಿ, ಅದು ಫುಲ್ ಅಪೋಸಿಟ್ ಆಗ್ಬಿಡ್ತು.
ಹ್ಮ್
ಮನೆ ಇಲ್ಲ, ಮಠ ಇಲ್ಲ, ಸ್ವಂತ ಆಸ್ತಿ ಇಲ್ಲ, ಗಂಡ ನೋಡಿದ್ರೆ ಕುಡುಕ.
ಯಾಕೆ ಮತ್ ನಿಮ್ ಮದುವೆ ಮಾಡ್ಕೊಳ್ಳೋ ಮುಂದೆ ಇದು ಗೊತ್ತಾಗ್ ಗೊತ್ತಾಗಿತ್ತಾ ಇಲ್ವಾ?
ಅವಾಗ ಒಳ್ಳೆಯವ್ರು ಇದ್ರ ಅಂತ ಹೇಳಿ ನನ್ ಮದ್ವೆ ಮಾಡ್ಕೊಂಡೇರಿ.
ಹ್ಮ್ ಹ್ಮ್
ಅವ್ರು ಹೀಗಿರ್ತಾರ ಅನ್ನೋದು ಯಾರ ಹೊಟ್ಟೆಯಲ್ಲಿ ಏನ್ ಇರ್ತದೆ ಅಂತ ಹೇಳಿ ಹೇಳಾಕ್ ಬರೋದಿಲ್ಲ ರೀ.
ಮತ್ ಮತ್ತೇನ್ ಆಘಾತ ಅನಿಸ್ತಾ ನಿಮ್ಗೆ ಮೊದಲನೇ ಸಾರಿ ಅವೆಲ್ಲ ಗೊತ್ತ?
ಅಯ್ಯೋ, ಒಮ್ಮಿಕ್ಲ ಆಗಾತೇನ್ರಿ, ಸಿಡಿಲ್ ಬಡ್ದಂಗ ಆತ್ರಿ ನಾನು.
ಹ್ಮ್
ಒಮ್ಮಿಕ್ಲ ಸಿಡಿಲ್ ಬಡ್ದಂಗ. ಆಮೇಲೆ ಮಕ್ಕಳ ಅದಾವಲ್ಲ, ನಾ ಏನಾರು ಮಾಡ್ಕೊಂಡ್ರೆ ಮಕ್ಕಳ ಗತಿ ಏನಪ್ಪ, ಮಕ್ಕಳ ಸಲುವಾಗಿಯಾರು ನಾನು ಜೀವಂತ ಇರ್ಬೇಕು, ಮಕ್ಕಳ ಸಲುವಾಗಿ ನಾ ಶ್ರಮ ಪಡ್ಬೇಕು ಅಂತೇಳಿ ಯಾವಾಗ್ಲಿಂದ ನಾ ಚಪಾತಿ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಎಷ್ಟು ಮನಿ ಚಪಾತಿ ಮಾಡ್ತಿದ್ರಿ?
ಮೂ ಐದ್ ಹೋಟೆಲು ಚಪಾತಿ ಮಾಡ್ತಿದ್ದೆ ರೀ.
ಹೋಟೆಲ್ಗೆ ಹೋಗಿ ಹೋಗಿ ಮನ್ಯಾಗ ಮಾಡಿ ಕೊಡ್ತಿದ್ರಿ?
ಇಲ್ರಿ, ಮನೆಯಲ್ಲೇನ ಮಾಡ್ತಿದ್ದೆ ರೀ. ಹಾ, ಮನೆ ಮಲ್ಲಿ ಮಾಡ್ತಿದ್ದೆ.
ಎಷ್ಟು ಚಪಾತಿ ಮಾಡ್ತಿದ್ರಿ, ಎಷ್ಟು ಕೊಡ್ತಿದ್ರಿ?
ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಹಿಂಗ್ ಮಾಡ್ತಿದ್ರಿ. ಬೆಳಗ್ಗೆ ಕುತ್ಕೊಂಡ್ರೆ ಒಂದ್ ಐದೂವರೆ ಆಗ್ತಿತ್ತು ರೀ.
ಸಂಜೆ ಮಠ ಹಾ.
ಹಾ, ಹಿಂಗ್ ಮಾಡುದ ಮಾಡು ಚಪಾತಿ.
ಮಕ್ಕಳು ಅವಾಗ ಸಣ್ಣ, ಮತ್ತ ಅವನ್ ಸುಧಾರ್ಸ್.
ಅವ್ರು ಸ್ಕೂಲಿಗೆ ಹೋಗ್ತಿದ್ದರ್ರಿ.
ಹಾ.
ನನ್ನ ಮಕ್ಕಳು ಭಾಳ ಜಾಣ್ರಿದ್ದರ್ರಿ.
ಹಾ.
ಮನೆಗೆ ಕೆಲಸ ಎಲ್ಲ ಮಾಡ್ತಿದ್ದೆ, ಪಾತ್ರೆ ತಿಕ್ಕೋದು, ಬಟ್ಟೆ ಒಗೆಯೋದು ಎಲ್ಲ ಮಾಡ್ತಿದ್ದೆ.
ಹಾ. ಅವ್ರ ಅತ್ಲಾಗ ಹೋದ್ರೆ ನಿಮ್ದು ಇತ್ಲಾಗ ಚಪಾತಿ ಶುರು.
ಹಾ, ಎಲ್ಲ ಮಾಡಿ ಸ್ಕೂಲಿಗೆ ಹೋಗ್ತಿದ್ದರು.
ಹಾ.
ಗೌರ್ಮೆಂಟ್ ಸ್ಕೂಲಿಗೆ ಹಾಕಿದ್ದೆ ರೀ ನಾನು.
ಹಾ.
ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರು.
ಚಪಾತಿ ಹೆಂಗ್ ಒಂದ್ ಕೊಡ್ತಿದ್ರಿ?
ಅವಾಗ ರೀ ಮೂರುವರೆ ಇತ್ತು ರೀ.
ಮೂರುವರೆ.
ಹ್ಞೂ, ಮೂರುವರೆ ಒಂದು.
ಹಾ. ಹಾ, ಹಂಗಾರೆ ದಿವಸ ಒಂದೂವರೆ ಎರಡ್ ಸಾವಿರ ರೂಪಾಯಿ ನಿಮಗ ಮನ್ಯಾಗ ಕುಂತ ದುಡಿತಿದ್ರಿ.
ಹಾಂ, ಆಗ್ತಿತ್ತು ರೀ. ಹಾಂ, ದುಡಿತಿದ್ದೆ ರೀ.
ಹಾ.
ಇಷ್ಟು ವರ್ಷದಿಂದ ನಾನು ನೋಡ್ಕೊಂಡು ಬಂದೇನಿ, ಭಾಳ ಚಲೋ ಇದ ಕೈ ಅದ ರೀ ಅವ್ರದ್ದು ಅಡುಗೆ ಒಳಗೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಾನು ಇಲ್ಲಿಂದ ಪಾರ್ಸಲ್ ಒಯ್ತಿರ್ತೀನಿ ರೀ ಮನೆಗೆ ಭಾಳ ಸಲ.
ಹ್ಮ್. ಹ್ಮ್.
ನಮ್ಮ ಫ್ಯಾಮಿಲಿ ಮಂದಿ ಎಲ್ಲ ಹೇಳ್ತಾರೆ, ಏ ಭಾಳ ಚಲೋ ಮಾಡ್ರಲ್ಲ ಅಂತ ಹೇಳಿ.
ಹ್ಮ್.
ನಾ ಇಲ್ಲ ನಮ್ಮ ಹೋಟೆಲ್ದಿಂದ ತಂದಿರ ಅಂತ ಹೇಳ್ತೇನೆ ರೀ ಅವ್ರಿಗೆ.
ಹ್ಮ್. ಹ್ಮ್. ಇಲ್ಲೇನ್ ದೊಡ್ಡ ಬಿಲ್ಡಿಂಗ್ ಇತ್ತನ್ರಿ
ಇಲ್ರಿ, ಇಂಥವು ಐದು ರೂಮ್ ಇದ್ದು ರೀ ರೋಡ್ ತನಕ, ಅಲ್ಲಿ ಜ ಇದರ ತನಕ ಐತ್ರಿ.
ರೋಡ್ಗೆ? ಹಾ ಹಾ ಹಾ.
ಅವು B R T S ರೋಡ್ನವ್ರು ಅಕ್ವೈರ್ ಮಾಡ್ಕೊಂಡ್ರು.
ಹಾ ಹಾ.
ಅಕ್ವೈರ್ ಮಾಡಿ ಇವು ಎರಡು ರೂಮ್ ಅಷ್ಟೇ ಉಳಿತ್ರಿ ಈಗ.
ಓ, ಐದ್ ಇದ್ದಿದ್ದು ಎರಡು ರೂಮಿಗೆ ಬಂದೈತಿ ಇದು.
ಎರಡು ರೂಮ್ ಉಳಿತ್ರಿ.
ಹಾ, ಓಕೆ. ಅವಾಗ ಹಂಗಾರೆ ಮಸ್ತ್ ಹಳೆ ಮನಿ ಇದು.
ಹಳೇದು. ಈಗ ಈಗ ನಮ್ಮ ಮಿಸಸ್ ಹ್ಯಾಂಗ್ರಿ, ನಮ್ಮ ಹುಡುಗರ ಕ್ಲಾಸ್ಮೇಟ್ಸ್ ಯಾರು ಬಂದರು ಅವ್ರಿಗೆ ಅವಲಕ್ಕಿ ಚಾ ಅಥವಾ ಊಟ ಮಾಡ್ಸಿಂದ ಕಳ್ಸೋರು.
ಹಾ. ಹ್ಮ್.
ಅಭ್ಯಾಸ ಮಾಡ್ಕೊಂತ ಇಲ್ಲೇ ಕೊಡ್ತಿದ್ರು ಹುಡುಗರು.
ಹ್ಮ್.
ಹಿಂಗಾಗಿ ಅವ್ ಅವ್ರು ಈಗೆಲ್ಲ ದೊಡ್ಡ ದೊಡ್ಡ ಇಂಜಿನಿಯರ್, ಡಾಕ್ಟರ್ಸ್ ಮತ್ತು ಆಫೀಸರ್ಸ್ ಆಗ್ಯಾರ್ರಿ. ಡಿ ಸಿ ಆಫೀಸಲ್ಲಿ ಅದಾರ ಒಂದಿಬ್ರು ಮಂದಿ.
ಹ್ಮ್. ಹ್ಮ್.
ಅವ್ರು ಬಂದು ಇನ್ನೂ ಇವ್ರ ಕಡೆ ಬಂದು ಊಟ ಮಾಡುವಾಗ ಹೇಳ್ತಾರಂತ್ರಿ, ಏ ನಾವು ಈ ಮನ್ಯಾಗ ಊಟ ಮಾಡಿ ಹೋಗಿವ್ರಿ, ಭಾರಿ ಚಲೋ ಇದನ್ನದ ಇದು ಅಂತ ಹೇಳಿ.
ಹ್ಮ್.
ಏನೋ ಒಂದು ದೇವ್ರ ಕೃಪಾ ರೀ.
ಹ್ಮ್.
ಇಷ್ಟೆಲ್ಲ ಇದು ಆಗ್ಬೇಕಂದ್ರೆ ಅವರು ನಮಗೂ ಸಿಕ್ಕರು.
ಹಾ.
ಇವರು ಅಗ್ದಿ ಪ್ರಾಂಪ್ಟ್ ಅದಾರ್ರಿ, ಬಾಡಿಗೆ ಕರೆಕ್ಟ್ ಟೈಮ್ ಟು ಟೈಮ್ ಕೊಡ್ತಾರೆ.
ಹಾ. ಹಾ.
ಎಲ್ಲ ರೀತಿಯಿಂದ ಟೈಮಿಂಗ್ ಭಾಳ ಮೇಂಟೈನ್ ಮಾಡ್ಕೊಂಡು ಹೋಗ್ಯಾರ.
ಹಾ.
ಭಾಳ ಮಂದಿ ಬಂದಾಗ ಇಲ್ಲೇ ನಾ ಮಾತಾಡ್ತಿರ್ತಾರೆ, ಇಲ್ಲ ನಾವು ಏನಿದ್ರು ಇಲ್ಲೇ ಊಟ ಮಾಡುದ್ರಿ ನಮಗೆ. ನಾನು ನನಗೆ ಫೋನ್ ಮಾಡಿ ಹೇಳ್ತಾರೆ, ಇವತ್ತು ನಮ್ಮ ಫ್ರೆಂಡ್ಸ್ಗೆ ಎಲ್ಲ ಪಾರ್ಟಿ ಅಲ್ಲೇ ಕೊಟ್ಟೆ ನೋಡ್ರಿ ನಾನು, ಭಾರಿ ಚಲೋ ಮಾಡ್ತಾರೆ ಬಿಡ್ರಿ ಅಲ್ಲಿ ನಿಮ್ಮ ಇದ್ರಾಗ ಅಂತ.
ಹಾ. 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 ಓಕೆ.
ಈಗ ಸಾವ್ಜಿಗೆ ಭಾಳ ಮಂದಿ ಎಲ್ಲ ಡೂಪ್ಲಿಕೇಟ್ ಮಾಡತ್ತಾರ್ರಿ. ಸಾವ್ಜಿ ಅಂತ ಹಾಕಿರಿ ಎಲ್ಲ ಸಾವ್ಜಿ ಅಂತ ಇದು ಬೋರ್ಡ್ ಹಾಕತ್ತಾರ್ರಿ.
ಹಾ. ಹಾ.
ಅದಕ್ಕೆ ನಮ್ಮ ಹುಬ್ಳಿಯವರೆಲ್ಲ ಇದು ಮಾಡ್ಯಾರ್ರಿ. ಇದು ಸರ್ಟಿಫಿಕೇಟ್ ರೀ.
ಓಕೆ.
ಹಾ ರೀ, ಒರಿಜಿನಲ್ ಸರ್ಟಿಫಿಕೇಟ್ ರೀ ಅದು.
ಹಾ ಹಾ, ಸರ್ಟಿಫಿಕೇಟ್. ಓಕೆ, ಸಾವ್ಜಿ ಅನ್ನೋದಕ್ಕ.
ಈಗ ಭಾಳ ಮಂದಿ ಡೂಪ್ಲಿಕೇಟ್ ಮಾಡತ್ತಾರ್ರಿ.
Okay okay.
Renuka Savji ಅಂತಂದ್ರೆ ಈಗ ಸಾವ್ಜಿ ಒಟ್ಟ ಡೂಪ್ಲಿಕೇಟ್ ನಮ್ ಸಾವ್ಜಿ ಹಾಡ ಇದ್ ಹಾಕಿರಿ, ಹೆಸರು ಹಾಕಿರಿ ಮಾಡತ್ತಾರ್ರಿ ಹೋಟೆಲ್.
ಹ್ಮ್.
ಅದಕ್ಕೆ ಸಂಬಂಧ ಅದು ಎಲ್ಲಾರು ಮಂದಿಗೆ ಗೊತ್ತಾಗ್ಬೇಕಂತಂದೆ ಆ ಸರ್ಟಿಫಿಕೇಟ್ ಮಾಡೀರಿ.
ಓಕೆ. ಜಾಸ್ತಿ ಆರ್ಡರ್ ಬೇಕು ಅಂತ ಮುನ್ ಯಾರು ಹೇಳಿದ್ರ ಹಂಗೇನು ಮಾಡ್ಕೊಡ್ತೀರಿ ನೀವು? ಕೆಜಿ ಗಟ್ಟಲೆ?
ಅದು ಮಾಡ್ಬೋದು,
ಮಾಡ್ಕೊಡ್ತೇವ್ರಿ, ಕೆ ಜಿ ಗಟ್ಲೆ ಮಾಡ್ಕೊಡ್ತೇವ್ರಿ.
ಹಾ. ಹಾ.
ಈಗ ಜಸ್ಟ್ ಬಂದಿದ್ರಿ ಒಂದು ಕೆ ಜಿ ಮಟನ್.
ಹೌದಾ?
ಹ್ಞೂ, ಈಗ ಬಂದಿದ್ದೆ ರೀ ಒಂದು ಕೆ ಜಿ.
ಓಕೆ. ಹಂಗ್ ಮಾಡಿಸ್ಕೊಂಡು ಹೋಗೋರು ಅದರ ಮೊದಲ ಹೇಳಿ.
ಹಾಂ ಹಾಂ, ಮಾಡಿ ಕೊಡ್ತೇವೆ ರೀ. ಹಾಂ, ಆರ್ಡ್ರ್ ಇದ್ದಲ್ಲಿ ಮಾಡ್ಕೊಡ್ತೀವಿ.
ಹಾ ಹಾ. ಏನ್ ಅವ್ರು ಏನ್ ಹೇಳ್ತಾರ ಅದನ್ನ
ಹಾಂ
ಮಾಡ್ಬಿಡ್ರಿ.
ಈಗ ಒಂದ್ ದಿವ್ಸ ಮುಂಚೆ ಹೇಳಿದ್ರೆ ಸಾಕು ನಿಮ್ಗೆ.
ಹಾಂ ಹಾಂ ರೀ.
ಹಾ.
ನೈಟ್ ಹೇಳಿದರೆ ಮಾರ್ನಿಂಗ್ ಇಷ್ಟು ಗಂಟೆಗೆ ಅಂದ್ರೆ ಅಷ್ಟು ಗಂಟೆಗೆ ಕೊಡ್ತೇವೆ ರೀ ನಾವು.
ಹಾ ಹಾ ಹಾ.
ಅವ್ರು ಹೇಳಿದ ಟೈಮ್ ಕೊಡ್ತೇವೆ ರೀ ಮಾಡಿ.
ಹಾ ಹಾ. ಈಗ ಒಂದ್ ಕೆಜಿ ಮಾಡ್ಕೊಡ್ಬೇಕಂದ್ರೆ ಏನ್ ತಗೊಂತೀರಿ ಅದಕ್ಕೆ ನೀವು?
ಹದಿಮೂರು ನೂರು ಆಗತ್ತೆ ರೀ ಮಟನ್.
ಸಾವಿರದ ಮಟನ್.
ಸಾವಿರದ
ಹಾಂ.
ಸಾವಿರದ ಮುನ್ನೂರು.
ಹಾಂ,
ಹಾ, ಚಿಕನ್ ಆದ್ರಿ?
ಚಿಕನ್ ಅಂದ್ರೆ ಹಂಡ್ರೆಡ್ ಥೌಸಂಡ್ ಆಗುತ್ತೆ ರೀ, ಸಾವಿರ, ಒಂದು ಸಾವಿರ ಆಗುತ್ತೆ ಒಂದು ಕೆ ಜಿಗೆ.
ಥೌಸಂಡ್, ಒಂದ್ ಸಾವಿರ ಒಂದ್ ಕೆ ಜಿ. ಹಾ, ಎಷ್ಟು ಜನ ಊಟ ಮಾಡ್ಬೋದು ರೀ ಅದ್ರಾಗ?
ಎಂಟು ಜನ ಊಟ ಮಾಡ್ಬೋದು ರೀ,
ಎಂಟು ಜನ ಊಟ ಮಾಡ್ಬೋದು.
ಪೀಸ್ ಸರ್, ಪೀಸ್ ಬರ್ತಾವೆ.
ಊಟ ಮಾಡ್ಬೋದು.
ಓಕೆ.
ಹಾಂ, ಪೀಸ್ ಒಂದು ಕೆ
ಹ್ಮ್ ಹ್ಮ್
ವಿತ್ ಗಿರ್ವಿ
ಜಿ ಪೂರಾ ಮಾಡ್ಬೋದು sir with gravy.
hmm hmm ಹ್ಮ್
Mutton with ಗಿರ್ವಿ. chicken masala ಅಂದ್ರೆ ಚಿಕನ್ ವಿತ್ ಗಿರ್ವಿ, ಗಿರ್ವಿ ಕೊಟ್ಟ ಕೊಡ್ತೀವಿ ರೀ ನಾವು.
ಹ್ಮ್ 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 ಕೊಡ್ತೀವಿ.
ಎಂಟು ಜನಕ್ಕೆ ಆಗುವಷ್ಟು ಗಿರ್ವಿ ಕೊಡ್ತೀವಿ,
ಹಾ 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 ಓಕೆ. ಹಂಗಾರೆ ತೊಗೊಂಡಾಗ ಅಗದಿ ಆರಾಮ್ ಫಸ್ಟ್ ಕ್ಲಾಸ್ ಎಲ್ರಿಗೆ ಸಾಕಾಗುವಷ್ಟಾಗತ್ತೆ.
ಎಲ್ಲರಿಗೂ ಆಗ್ತದೆ, ಸಾಕಾಗ. ಮೆಂಬರ್ಸ್ ಹೆಚ್ಚಿಗೆ ಇದ್ದರೆ ಕೆಲವೊಬ್ರು ಎರಡು ಕೆ ಜಿ ತಗೋತಾರೆ, ಕೆಲವೊಬ್ಬರು ದೀಡ್ ಕೆ ಜಿ, ಮೆಂಬರ್ಸ್ ಮೇಲೆ ಡಿಪೆಂಡ್ ರೀ ಅದು.
ಹ್ಮ್ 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 ಈಗ ಅದ್ರ ಜೊತೆಗೆ ಏನ್ ಕೊಡ್ತೀರಿ ನೀವು? ರೊಟ್ಟಿನ ಚಪಾತಿನ?
ರೊಟ್ಟಿ ಅವ್ರಿಗೆ ಯಾವ್ದು ಇಷ್ಟ ಅದ್ ಕೊಡ್ತೇವ್ರಿ ನಾವು. ರೊಟ್ಟಿ ಅಂದ್ರೆ ರೊಟ್ಟಿ ಕೊಡ್ತೇವ್ರಿ,
ಚಪಾತಿ.
Chapati ರೊಟ್ಟಿ
ಚಪಾತಿ ಅಂದ್ರೆ ಚಪಾತಿ ಕೊಡ್ತೇವ್ರಿ, ಖಡಕ್ ರೊಟ್ಟಿ ಅಂದ್ರೆ ಖಡಕ್ ರೊಟ್ಟಿ ಕೊಡ್ತೇವಿ.
ಹ್ಮ್ ಇದ್ರ ಜೊತೆಗೆ ಆಮೇಲೆ ರೈಸ್ ಅಂತೂ ಇದ್ದೇ ಇರುತ್ತೆ.
ಹ್ಮ್ ಇದರ ಜೊತೆಗೆ ರೈಸ್ ವೈಟ್ ಇರ್ತೈತ್ರಿ, ಕುಷ್ಕ ಇರ್ತೈತ್ರಿ.
ಹಾ, ಓ, ಅದ್ರ ಜೊತೆಗೆ ಊಟ ಮಾಡ.
ಹ್ಮ್ ಕುಷ್ಕ ಅವ್ರ ಕುಷ್ಕ ಕೇಳಿದ್ರೆ ಕುಷ್ಕ ಕೊಡ್ತೇವ್ರಿ, ಬಾಸ್ಮತಿ.
ಹ್ಮ್ ಈಗ ನಾರ್ಮಲ್ ಆಗಿ ಒಬ್ರು ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕಂದ್ರೆ ಎಷ್ಟ್ರಲ್ಲಿ ಆಗತ್ರಿ?
ಟೂ ಫಿಫ್ಟಿ ಸರ್.
ಅವ್ರ ಊಟ ಅಷ್ಟೇ ರೀ.
ಬರೀ ಊಟ ಅಷ್ಟ ಬೇಕಂದ್ರೆ
ಮಟನ್ ಊಟ ಅಂದ್ರೆ ಟೂ ಟ್ವೆಂಟಿ ಆಗ್ತೈತ್ರಿ.
ಹಾ, ಏನೇನ್ ಬರುತ್ರಿ ಮಟನ್ ಊಟ?
ಟೂ ಫಿಫ್ಟಿ ಒಳಗೆ ಎಲ್ಲ ಊಟ ಆಗ್ತದೆ.
ಎರಡ್ ರೊಟ್ಟಿ ಬರ್ತೈತ್ರಿ, ರೈಸ್ ಬರ್ತೈತ್ರಿ, ನಾಲ್ಕು ಪೀಸ್ ಮಟನ್ ಬರ್ತೈತ್ರಿ.
ಹಾ ಹಾ
ಶೇರ್ವಾ ಎಷ್ಟ್ ಸಲ ಕೇಳ್ತಾರ ಅಷ್ಟ್ ಸಲ ಕೊಡ್ತೇವ್ರಿ ನಾವು.
ಹಾ
ರೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಹಾಫ್ ರೈಸ್ ಬರ್ತೈತ್ರಿ, ಹಾಫ್ ರೈಸ್ ಬರ್ತೈತೆ.
ಹಾ ರೈಸ್ ಬರುತ್ತೆ.
ಹ್ಮ್ ಚಿಕನ್ ಅಂದ್ರೆ ಒನ್ ಸೆವೆಂಟಿ ರೀ, ಅದಕ್ಕೂ ಸೇಮ್ ರೀ, ಎರಡು ರೊಟ್ಟಿ, ರೈಸ್, ನಾಲ್ಕು ಪೀಸ್ ಚಿಕನ್, ಶೇರ್ವಾ.
ಚಿಕನ್ ಆದ್ರೆ? ಹ್ಮ್ ಹ್ಮ್ ಹಾ, ಹಿಂಗ್ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗೋರು ಇಲ್ಲಿ ಬಹಳ ಮಂದಿ ಮಧ್ಯಾಹ್ನ.
ಹ್ಮ್ ಮಂದಿ ಮಧ್ಯಾಹ್ನ ಬರ್ತಾರ್ರಿ.
ಹಾ, ಹುಡುಕೊಂಬರ್ತಾರ.
ಎರಡು ಗಂಟೆಲಿಂದ ಸ್ಟಾರ್ಟ್ ಆಗ್ತೈತ್ರಿ, ಆಮೇಲೆ ನಾಲ್ಕೂವರೆ ಮಟ ಇರ್ತೈತ್ರಿ, ಕ್ಲೋಸ್ ಆಗ್ತೈತಿ.
ಹಾ ಹಾ, ಕ್ಲೋಸ್ ಆಗ್ಬಿಡುತ್ತೆಲ್ಲ.
ಮತ್ತೆ ಎರಡು ತಾಸು ರೆಸ್ಟ್ ಮಾಡ್ತೀವ್ರಿ ನಾವು ಏಳರವರೆಗೆ.
ಮತ್ತೆ ಮತ್ತೆ ಏಳು ಗಂಟೆಗೆ
ಓಕೆ.
ಮತ್ತೆ ಸಾಯಂಕಾಲ ಏಳು ಗಂಟೆಗೆ ದೀಪ ಗೀಪ ಹಚ್ಚಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಹನ್ನೊಂದುವರೆ ಮಟ.
ಹಾ ಹಾ ಹಾ, ಸೂಪರ್. ಹಾ ಹಾ, ಎಲ್ಲಾದ್ರೂ ಕೆಲ್ಸಕ್ಕೆ ಹೋದ್ರೆ ನಿಮ್ಗೆ ಬಾಳ ಅಂದ್ರೆ ಎಷ್ಟು ಕೊಡೋರು ಸಂಬಳನ?
ನಮ್ಗೆ ರೀ, ನಮ್ಗೆ ಭಾಳ ಅಂದ್ರೆ ಒಂದು ಹದಿನೈದು ಹದಿನೈದು
ಹಾ, ಒಂದ್ ಅಂದಾಜ್
ಹದಿನೈದು ಕೊಡ್ಬೋದ್ರಿ,
ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ರೀ.
ಅಷ್ಟ.
ಹಾಂ,
ಹದಿನೈದು ಅಷ್ಟೇ ರೀ.
ಈಗಲೇ ಎಷ್ಟು ದುಡಿಯತ್ರಿ
ಇಲ್ಲೇ ದುಡಿತೇವೆ ರೀ.
ಈಗಿಲ್ಲೇ
ಒಂದೊಂದು ಸಲ ಜಾಸ್ತಿ ದುಡಿತೀವಿ, ಒಂದ್ಸಲ ಕಮ್ಮಿ ದುಡಿತೇವೆ, ಒಟ್ಟು ಆಗ್ತೈತೆ ರೀ.
ಅಂದಾಜು?
ಅಂದಾಜು ಒಂದು ನಲ್ವತ್ತರ ಮಟ ಐವತ್ತರ ಮಟ ಹಾಕ್ ಹಾಂ ದುಡಿತೇವೆ.
ದುಡಿತೀರಿ. ಹಾ, ನೋಡ್ರಿ, ಅಂದ್ರೆ ನಾ ಎದಕ್ ಕೇಳಿದೆ ಅಂದ್ರೆ ಸ್ವಂತ ಉದ್ಯೋಗ ಮಾಡೋದ್ರಿಂದ ಅಂದ್ರೆ ತ್ರಾಸು ಅಷ್ಟೇ ಐತ್ರಿ.
ಹಾಂ, ಉದ್ಯೋಗ ಮಾಡೋದು ಚಲೋ ರೀ. ಹಾಂ, ತ್ರಾಸು ಅಷ್ಟೇ ಐತ್ರಿ, ಎಲ್ಲ ಸಂಭಾಳಿಸ್ಕೋಬೇಕ್ರಿ.
ಹೌದಲ್ರಿ?
ಹಾಂ,
ಕೆಲ್ಸನೂ ಐತಿ.
ಜೊಮ್ಯಾಟೊ ಇದೆ ಸದ್ಯಕ್ಕೆ.
ಇಲ್ಲಿ ನೋಡ್ರಿ, ಮತ್ತೆ ಝೊಮ್ಯಾಟೊ ಆರ್ಡರ್ ಬಂದು ಇಲ್ಲ ನೋಡ್ರಿ, ಚೆಕ್ ಮಾಡ್ರಿ.
ಜೊಮ್ಯಾಟೊ ಆರ್ಡರ್ ಬಂತ? ಓಕೆ.
ಹಿಂಗೆ ಝೊಮ್ಯಾಟೊ ಆರ್ಡರ್ ಬರ್ತಾವ್ರಿ ನೋಡ್ರಿ.
ಹಾ
ನೋಡ್ರಿ ಸರ್, ಝೊಮ್ಯಾಟೊ ಆರ್ಡರ್
ಹಾ, ಈಗ ಏನ್ ಬಂತ ಆರ್ಡರ್?
ನೋಡ್ರಿ sir.
Okay, mutton dry.
ಹಾಂ,
Okay, ಹಾ ಓಕೆ.
ಕೈಮಾ ಗ್ರೇವಿ ಇಲ್ಲಿ ನೋಡ್ರಿ, ಎರಡು ಆರ್ಡರ್ ಬಂದ್ರಿ
ಈಗ ರೆಡಿ ಮಾಡ್ತೀರಿ ಅದನ್ನ?
ಹಾ ರೆಡಿ ಮಾಡ್ತೇವ್ರಿ,
ಮಟನ್ ಗ್ರೇವಿ
ಹಾ, ಹಿಂಗ ಆರ್ಡರ್ ಹೋಗೋದು ಜಾಸ್ತಿ ನಿಮ್ದು.
ಎಲ್ಲ ರೆಡಿ ಮಾಡ್ತೇವೆ, ಬರ್ತೈತ್ರಿ.
ಬರ್ತಿರ್ತಾವ್ರಿ. ಹಾಂ
ಓಕೆ,
ಇದೊಂದು ಟ್ವೆಂಟಿ ಫೈವ್ ಥರ್ಟಿ ಇದು ಬೀಳ್ತೈತ್ರಿ ಜೊಮ್ಯಾಟೊ ಮಂತ್ಲಿ
ಏನು?
ಹಾಂ,
ಹಾ ಹಾ ಹಾ, ಹೌದಾ?
ಅಮೌಂಟ್. ಹಾ
ಬೀಳುತ್ತೆ ಸರ್, ಸ್ವಲ್ಪ ಜಾಸ್ತಿನೂ ಆಗ್ಬೋದು, ಇಲ್ಲಾಂದ್ರೆ
ಕಡಿಮೆ
ಕಡಿಮೆ ನಾವು ಹಂಗೆ.
ಒಂದೊಂದ್ಸಲ ಏನೂ ಆಗಂಗಿಲ್ಲ.
ಅಯ್ಯೋ, ಒಂದು ವ್ಯಾಪಾರದಾಗ ಇರೋದಲ್ರಿ ಅದು.
ಹಾ, ದಂಧೆ ಒಳಗೆಲ್ಲ ಇರೋದು ರೀ, ಲಾಸ್ ಹೆಚ್ಚು ಕಮ್ಮಿ ಇರೋದ, ಹೌದಿಲ್ರಿ?
ಹಾ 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 ಹಾ
ಹಾ, ಒಂದ್ಸಲ ಲಾಸ್ ಆಗ್ತೈತಿ, ಒಂದ್ಸಲ ಫಾಯ್ದೆ ಆಗ್ತೈತಿ ಅಷ್ಟೇ ರೀ.
ಹೌದು, ಮತ್ತೆ ವ್ಯಾಪಾರ ಅಂದ್ರೆ ಹಂಗ.
ಹಾ, ವ್ಯಾಪಾರ ಅಂದ್ರೆ ಹಂಗೆ ರೀ, ಹೇಳಕ್ ಬರಂಗಿಲ್ಲ.
ಹಾ, ಅದು ಹೇಳಕ್ ಬರಂಗಿಲ್ಲ ಯಾವಾಗ ಒಂದ್.
ಬಂದ್ರೆ ಎಕ್ದಮ್ ಬರ್ತಾರ್ರಿ, ಇಲ್ಲಾಂದ್ರೆ ಏನು ಇರಂಗಿಲ್ಲ, ಖಾಲಿ ಬಂದಿರ್ತೀವಿ ಅಷ್ಟೇ ರೀ.
ಹಾ ಹಾ, ಈಗ ನಾವು ರೆಡಿ ಇದ್ದಾಗ ಅವ್ರು ಬರಂಗಿಲ್ಲ, ಇದೇನಪ್ಪ ಬರಲ್ಲ ಅಂದ್ರೆ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಬಂದೇ ಬಿಡ್ತಾರೆ.
ಹಾ ಹಾ ಹಂಗೆ ಐತೆ ರೀ. ಬಾ ಹಂಗ ಆಗಂಗಿಲ್ಲ ರೀ, ರೆಡಿ ಇರ್ಬೇಕು ಒಟ್ಟು, ಆಗ್ಲಿ ಇಲ್ಲ ಅಂದ್ರೆ ರೆಡಿ ಇರ್ಬೇಕು.
ಒಟ್ಟಿನಲ್ಲಿ ರೆಡಿ ಇರ್ಬೇಕು ನೀವು.
ಒಟ್ ರೆಡಿ ಪೊಸಿಷನ್ ಒಳಗೆ ಇರ್ಬೇಕ್ರಿ.
ನಮ್ಮ ಝೊಮ್ಯಾಟೊ ಒಳಗೆ ಆರ್ಡರ್ ಬಂದೇ ಬರ್ತಾವ್ರಿ. ಝೊಮ್ಯಾಟೊ ಒಳಗರೆ ಇದ್ದೇ ಇರ್ತೈತ್ರಿ ಡೈಲಿ.
ಹಾ,
ಜೊಮ್ಯಾಟೊ ಇರ್ತೈತಿ.
ಝೊಮ್ಯಾಟೊ ಒಳಗೆ ಹೋಗ್ತಾವ್ರಿ ಆರ್ಡರ್.
ಈಗೇನ್ ಝೊಮ್ಯಾಟೊ ಆರ್ಡರ್ ಮಾಡಿ ರೆಡಿ ಮಾಡ್ತೀರಿ?
ಹಾ, ಮಾಡ್ತೇವೆ ನೋಡ್ರಿ.
ಬಂತಲ್ಲ ಆರ್ಡರ್, ಮಾಡಿ ಮಾಡಿ ಮಾಡಿ.
ಮಾಡ್ತೇವ್ರಿ ಝೊಮ್ಯಾಟೊ. ಹಾಂ ಮಾಡ್ತೇವ್ರಿ, ಮಾಡ್ಬಿಡ್ತೇವ್ರಿ ಆರ್ಡರ್.
ಡ್ರೈ ಡ್ರೈನಿ ಡ್ರೈನಿ ಕಟ್.
ಹಾಂ.
ಗೆಳೆಯರೇ, ಇಷ್ಟೊತ್ತು ನಿರ್ಮಲಾ ಅಮ್ಮ ಮತ್ತು ಅಕ್ಷಯ್ ಕತೆ ಕೇಳ್ತಾ ಇದ್ರಿ. ನೋಡ, ಚಿಕ್ಕ ಮದುವೆ ಆಗುತ್ತೆ, ಮಕ್ಕಳಾಗ್ತಾರೆ, ಆ, ಗಂಡ ಹೋಗ್ಬಿಡ್ತಾರೆ, ಆದರೂ ಕುಗ್ಗಲಿಲ್ಲ. ಜೀವ ಮಕ್ಳಿಗೋಸ್ಕರ ಮಾಡ್ಬೇಕಾಗಿತ್ತಲ್ಲ ಸರ್ ಜೀವನನ, ಧೈರ್ಯ ತಗೊಂಡೆ. ಆ ಒಂದು ಅವತ್ತು ಧೈರ್ಯ ತಗೊಂಡಿದ್ದಕ್ಕೆ ಇವತ್ತು ಆ, ಮಕ್ಕಳು ಚೆನ್ನಾಗಿದ್ದಾರೆ, ಹೆಣ್ಮಕ್ಳು ಮದುವೆ ಮಾಡಿದ್ದಾರೆ, ಮಗನ ಜೀವನ ರೂಪಿಸಿದ್ದಾರೆ, ಅವರು ಧೈರ್ಯವಾಗಿ ನಿಂತ್ಕೊಂಡಿದ್ದಾರೆ. ಅಮ್ಮನ ಕತೆ ಏನು ಹೇಳುತ್ತೆ ಅಂತಂದ್ರೆ, ಸಣ್ಣ ಸಣ್ಣದಕ್ಕೆ ಕುಗ್ಗಿ ಬಿಡ್ತೀವಿ, ಏನೋ ಆಯ್ತು ಅಂತ ಇದನ್ನ ಮಾಡ್ತೀವಿ, ಬಟ್ ಸಮಯ ನಮ್ದು ಆಗಲ್ರಿ, ಯಾರೂ ಕೇಳಿ ಹೇಳಿ ಕೇಳಿ ಬರೋದೇ ಇಲ್ಲ. ಕಷ್ಟ ಅನ್ನೋದು ದಿಢೀರ್ನೆ ಬರುತ್ತೆ. ಆ, ಹಾಗಾಗಿ ತಡ್ಕೋಬೇಕು. ಅಂದ್ರೆ ಸಹನಾ ಶಕ್ತಿ ಇದ್ರೆ ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗುತ್ತೆ ಅನ್ನೋದಕ್ಕೆ ಅಮ್ಮ ಸಾಕ್ಷಿ. ಆ, ಇವತ್ತು ಚೆನ್ನಾಗಿದ್ದಾರೆ. ಬಟ್ ಆ ಗಳಿಗೆ ಬರ್ಬೇಕಂದ್ರೆ ಇಷ್ಟು ವರ್ಷ ಸ್ಟ್ರಗಲ್ ಮಾಡಿದಾರಲ್ಲ, ಒಂದು ಚಿಕ್ಕ ಬಂಡವಾಳದಲ್ಲಿ ಶುರು ಮಾಡಿದ್ದು, ಒಂದು ಐದು ಸಾವಿರ ರೂಪಾಯಿ ಬಂಡವಾಳದಲ್ಲಿ ಶುರು ಮಾಡಿದ್ದು ಹೋಟೆಲ್ಲು ಇವತ್ತು ನೂರಾರು ಜನಕ್ಕೆ ಇಲ್ಲಿ ಅನ್ನ ಹಾಕ್ತಾರೆ. ಅದು ಬಹಳ ಖುಷಿ ವಿಚಾರ. ಆಮೇಲೆ ಧಾರವಾಡದಾಗ ಅಗದಿ ಫೇಮಸ್ ಐತ್ರಿ ಇದು. ಮನಿ ಥರ ಐತಿ, ಮನಿ ಫೀಲ್ ಐತಿ, ಅಮ್ಮ ಕೈ ರುಚಿ ಇಲ್ಲಿ ಸಿಗುತ್ತೆ. ಬರ್ರಿ, ಚಂದ ಊಟ ಮಾಡ್ರಿ, ಮಸ್ತ್ ಇರುತ್ತೆ. ನೀವು ನಾನ್ ವೆಜ್ ಅಂತೂ ಅದ್ಭುತ. ಅದ್ರಾಗ ಸಾವ್ಜಿದು ಅಂದ್ರೆ ಬೇರೆ ಥರನ ಟೇಸ್ಟ್ ಇರೋದು. ರೆಗ್ಯುಲರ್ ಆಗಿ ನಾವೇನು ಊಟ ಮಾಡಿರ್ತೀವಿ ಹಂಗಿರೋದಿಲ್ಲ ಇದು. ಇದ್ರದ್ದು ಯಾಕಂದ್ರೆ ಮನೆಯಲ್ಲೇ ಮಾಡಿರ್ತಕ್ಕಂಥ ಮಸಾಲ ಹಾಕಿರೋದ್ರಿಂದ ಅದ್ಭುತವಾದ ಟೇಸ್ಟ್ ಇರುತ್ತೆ. ಜೊತೆಗೆ ರೊಟ್ಟಿ ಅಂತೂ ಇದ್ದೇ ಇರ್ತವೆ. ಭಾಳ ಮಸ್ತ್ ಕಾಂಬಿನೇಷನ್ ಊಟದ. ಹಾಗಾಗಿ ಇಲ್ಲಿ ಬಂದಾಗ ಒಂದ್ಸಲ ಟ್ರೈ ಮಾಡ್ರಿ, ಹಾಕಿರ್ತೀನಿ. ಅಡ್ರೆಸ್ ಅಂತೂ ಗೊತ್ತಿದ್ದೈತಿ, N T T F Dharwad B R B R T S bus stop ಎದುರಿಗೇನೆ. ಬರ್ರಿ, ಮಸ್ತ್ ಊಟ ನಿಮ್ದಾಗ್ಲಿ. ಕಮೆಂಟ್ ಬಾಕ್ಸಲ್ಲಿ ಹಾಕಿ ಊಟ ಹೆಂಗಿತ್ತು ಅಂತ ಹೇಳಿ. ಗೊತ್ತಾಗಿತ್ತು ನನಗೆ ಯಾವ್ಯಾವ ಹೋಟೆಲ್. ಆಮೇಲೆ ಹೋಟೆಲ್ ಮತ್ತೆ ಯಾವ ವಿಶೇಷ ಇದ್ರೆ ಅದ್ರಲ್ಲಿ ಹಾಕಿ ತಿಳಿಸ್ರಿ, ಎಲ್ಲೆಲ್ಲಿ ಏನೇನು ಫೇಮಸ್ ಅದಾವ ಅಂತೇಳಿ ಹುಡ್ಕೋ ಪ್ರಯತ್ನ ಮಾಡ್ತೀನಿ, ಮಾಡೋ ಪ್ರಯತ್ನ ಮಾಡ್ತೀನಿ, ತಮ್ಮೆದುರಿಗೆ ಆ ಕತೆ ತೊಗೊಂಡ್ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.